ನಾವು ನಾನು ಈ ಸೊಸೈಟಿಗೆ ನಾನು ಒಂದು ಎಮ್ ಎಲ್ ಎ ಆಗಿದ್ದವನು ಸೊಸೈಟಿಗೆ ಬರಬಾರ್ದು ಅಂತ ಅನ್ಕೊಂಡಿದ್ದೆ. ಆದರೆ ಆವತ್ತು ಸಂದರ್ಭದಲ್ಲಿ ದಿವಂಗತ ನೀಲ್ಕಂಠೇಗೌಡರು ನನಗೆ ನೀನು ಸೊಸೈಟಿಗೆ ಬರಬೇಕಪ್ಪ, ಸೊಸೈಟಿ ರೈತರ ಸಮಸ್ಯೆ ಅದು, ನಾನು ಡಿ ಸಿ ಸಿ ಬ್ಯಾಂಕಲ್ಲಿ ಇದ್ದೀನಿ, ನೀನು ಸೊಸೈಟಿಯಲ್ಲಿ ಏನಾದರೂ ಮಾಡಬೇಕು, ಹೆಂಗೋ ನೀನು ಎಲೆಕ್ಷನಲ್ಲಿ ನಿಂತಿಲ್ಲ, ಅಸೆಂಬ್ಲಿ ಎಲೆಕ್ಷನಲ್ಲಿ ನಿಂತಿಲ್ಲ, ಇನ್ನು ಬೇರೆ ಎಲೆಕ್ಷನಲ್ಲಿ ಯಾವುದೋ ಅಷ್ಟು ಜಲ್ದಿ ಬರೋದು ಯಾವುದೂ ಇಲ್ಲ, ನೀನು ಸೊಸೈಟಿಯಲ್ಲಾದರೂ ಇದ್ದು ಈ ಸೊಸೈಟಿ ಇದು ಮಾಡಬೇಕು ಅಂತ ಹೇಳಿದ್ರು. ಆವತ್ತು ನಾನು ಎಲೆಕ್ಷನ್ ನಿಲ್ಬೇಕಂದ್ರೆ ನೀಲ್ಕಂಠೇಗೌಡರು ಆಗ್ಬೋದು, ನಮ್ಮ ಶಿವಣ್ಣನವರು, ಆಮೇಲೆ ನಮ್ಮ ಗುಮ್ಲಾಪುರ ಅಮರಪ್ಪನವರು, ಅದೇ ರೀತಿ ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣಿ ಎಲ್ಲರೂ ಅವತ್ತು ನನ್ನನ್ನು ನಿಲ್ಬೇಕು, ಇನ್ಕ್ಲೂಡಿಂಗ್ ಎಮ್ ಆರ್ ಮುರಳಿನೂ ಸೇರಿ ಎಲೆಕ್ಷನ್ ನಿಲ್ಬೇಕು, ನೀನು ನಿಂತ್ಬಿಟ್ಟು ಈ ಸೊಸೈಟಿನ ನಾವೆಲ್ಲರೂ ಸೇರಿ ಸರಿಪಡಿಸೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಎಲ್ಲ ನಮ್ಮ ನಿರ್ದೇಶಕರು, ಏನು ನಾವು ಇವತ್ತು ಸೊಸೈಟಿನಲ್ಲಿ ನಾವೆಲ್ಲ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿರ್ದೇಶಕರು ನಾನು ಯಾರಾದರೂ ಅಂದ್ರೆ ಧನ್ಯವಾದಗಳು ಅಂತ ಯಾರಿಗೂ ನಾನು ಸುಮ್ ಸುಮ್ಮನೆ ಹೇಳೋದಿಲ್ಲ. ಇವಾಗ ಯಾರಾದರೂ ಒಬ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರು ಡೈರೆಕ್ಟ್ ಆಗಿ ಸರಿ ಇಲ್ಲ ಅಂತಾನೆ ಹೇಳ್ತೀನಿ. ನಮ್ಮ ನಿರ್ದೇಶಕರು ಇವ್ರು ಸರಿ ಇಲ್ಲಪ್ಪ, ಇವ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಬಿಡ್ತಾ ಇದ್ವಿ. ಇಲ್ಲಾದಿದ್ರೆ ಅದಕ್ಕೆ ಕಾನೂನೇ ಬೇರೆ ಇತ್ತು, ಆ ಕಾನೂನು ಪ್ರಕಾರವಾಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ಬಿಡ್ತಾ ಇದ್ವಿ ನಾವು. ಅದು ಎಲ್ಲ ಡೈರೆಕ್ಟರ್ಸ್ ಬಂದು ಸೊಸೈಟಿ ಅಭಿವೃದ್ಧಿಗೋಸ್ಕರ ಎಲ್ಲರೂ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸೊಸೈಟಿಯ ಎಲ್ಲ ನಿರ್ದೇಶಕರಿಗೂ ನಾನು ಡೈರೆಕ್ಟರ್ಸ್ಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಆವತ್ತು ಚುನಾವಣೆ ಆಯಿತು, ಅದರಲ್ಲಿ ಎಲ್ಲ ಇನಾಮ್ನೆಸ್ ಆಯಿತು. ಒಂದು ನಾಲ್ಕಿಗೆ ಚುನಾವಣೆ ನಡೀತು. ನಾಲ್ಕಿಗೆ ನಂದು, ಆಲಂಗೂರು ಶಿವಣ್ಣನವ್ರದ್ದು, ಲಕ್ಷ್ಮಣ್ಣ ಅವ್ರದ್ದು, ಆಮೇಲೆ ನಮ್ಮ ಬಲ್ಲ ಶ್ರೀನಿವಾಸ್, ಬಲ್ಲ ಬಲ್ಲ ಶ್ರೀನಿವಾಸ್, ನಮ್ಮ ನಾಲ್ಕು ಜನದು ಎಲೆಕ್ಷನ್ ಆಯ್ತು. ಮಿಕ್ಕಿದ್ದೆಲ್ಲ ಇನಾಮ್ನೆಸ್ ಆಯ್ತು.
General election.
ಆ ಇಲ್ಲ, ಎ ಕ್ಯಾಟಗಿರಿಯಿಂದ ಸೊಸೈಟಿ ಸೊಸೈಟಿಗೆ ಓಟ್ ಹಾಕೊಂಡು ಅದು ಪರವಾಗಿಲ್ಲ, ಅದೇನು ತೊಂದರೆ ಆಗಿಲ್ಲ. ಅದರಲ್ಲಿ ಸೂರ್ಯನನ್ನ ಸ್ವಲ್ಪ ಏಟ್ ಹಾಕ್ಬಿಟ್ರು ಅವತ್ತು, ಅಲ್ಲಣ್ಣ ಹ್ಮ್ ಏಟ್ ಹಾಕಿದ್ರು. ಈ ತರ ಕೆಲವೊಂದಾಯ್ತು. ಆದ್ರೂ ಚುನಾವಣೆ ನಡೀತು. ಚುನಾವಣೆಯಲ್ಲಿ ನಾವೆಲ್ಲರೂ ಗೆದ್ವಿ, ಅತಿ ಹೆಚ್ಚು ಮತಗಳು ತಗೊಂಡ್ವಿ. ಸಾವಿರದ ಐನೂರು ಮತಗಳಿಗೆ ಸಾವಿರದ ಮುನ್ನೂರ ಐವತ್ತು ಓಟು ನಾನು ತಗೊಂಡೆ ಅವತ್ತು. ಮುನ್ನೂರ ಐವತ್ತು ಮುನ್ನೂರ ಅರವ ಐವತ್ತೆರಡು ಎಷ್ಟೋ ತಗೊಂಡ್ವಿ ನಾವು. ಹೈಯೆಸ್ಟ್ ಮತ ತಗೊಂಡು ಗೆದ್ವಿ ಅವತ್ತು. ಆವತ್ತು ಎಲ್ಲರೂ ನಾವು ಕುತ್ಕೊಂಡು ಮಾತಾಡಿದಾಗ ಎಲ್ಲಾ ನಿರ್ದೇಶಕರು ಒಂದೇ ಹೇಳಿದ್ದಿಲ್ಲಪ್ಪ, ಅಧ್ಯಕ್ಷರಾಗಿ ನೀನೇ ಇದ್ಬಿಡು, ಇದ್ರಲ್ಲಿ ಮಾತಾಡೋದು ಏನು ಡಿಸ್ಕಷನ್ ಎಲ್ಲ ಏನು ಬೇಕಾಗಿಲ್ಲ, ಅಧ್ಯಕ್ಷರಾಗಿ ನೀನೇ ಇರು, ಇದನ್ನೇನೋ ಸರಿಪಡಿಸೋಣ ನಾವೆಲ್ಲರೂ ಸೇರಿ ಅಂತ ಹೇಳಿದ್ರು. ಆಯ್ತು ಅಂತ ಮೊದಲು ಸರಿಪಡಿಸ್ಬೋದಾಗಿತ್ತು. ನಾವು ಹದಿಮೂರು ಜನ ಡೈರೆಕ್ಟರ್ಸ್ ಇರ್ಬೇಕಂದ್ರೆ ಹದಿಮೂರು ಜನದಲ್ಲಿ ಹದಿಮೂರು ಜನ ಒಗ್ಗಟ್ಟಾಗಿರೋದಿಲ್ಲ. ಅದರಲ್ಲಿ ಸ್ವಲ್ಪ ಪಾರ್ಟಿ ಗಿರ್ಟಿ ಅನ್ಕೊಂಡಿದ್ದು, ಅವ್ರು ಹೇಳಿದ್ದು ಇವ್ರು ಒಪ್ಪಲ್ಲ, ಇವ್ರು ಹೇಳಿದ್ದು ಅವ್ರು ಒಪ್ಪಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿನಲ್ಲಿ ಬರ್ತಾ ಇತ್ತು. ಇವಾಗ ಎಲ್ಲರೂ ಒಗ್ಗಟ್ಟಾಗಿರೋದ್ರಿಂದ ಎಲ್ಲ ಸೊರ ಐತೆ. ಅಕ್ಕ ಬಾಕ ಇಲ್ಲಿ ನಮ್ಮೆಲ್ಲ ಡೈರೆಕ್ಟರ್ಸು ಎಲ್ಲರೂ ನಮಗೆ ಫುಲ್ಲು ಸಹಕಾರ ಕೊಟ್ಟರು ಇದನ್ನ ಮಾಡೋದಕ್ಕೆ. ಆಮೇಲೆ ಎಲ್ಲ ವಿಚಾರದಲ್ಲಿ ನಾನು ಅಧ್ಯಕ್ಷನಾಗಿ ಕುತ್ಕೊಂಡಿದ್ದು ಆ ಹದಿನೈದು ಮೂರು ಇಪ್ಪತ್ತೊಂದರಲ್ಲಿ ಹದಿನೈದು ಮೂರು ಇಪ್ಪತ್ತೊಂದರಲ್ಲಿ ಅಧ್ಯಕ್ಷನಾಗಿ ನಾವು ಕುತ್ಕೊಂಡ್ವಿ. ಆಗ ನಾವು ಏನ್ ಮಾಡಿದ್ವಿ ಅಂದ್ರೆ, ಹದಿನೈದು ಮೂರು ಇಪ್ಪತ್ತೊಂದರಲ್ಲಿ ಕುತ್ಕೊಂಡಾಗ ನಾವು ಸೊಸೈಟಿನಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ವಿ.
ಸಂಘದಲ್ಲಿ ನಾವು ಹಿಂದೆ ಇದ್ದಿದ್ದ ಬಾಕಿ ಹಣ ಯಾವುದಕ್ಕೆ ನಮ್ಮ ಪ್ರಾಪರ್ಟಿಯ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಕಟ್ಟಬೇಕಾಗಿದ್ದಂತ ನಲವತ್ತ್ ಮೂರು ಲಕ್ಷ, ಆಕ್ಚುಲಿ ಅದು ಅರವತ್ತು ಚಿಲ್ಲರೆ ಏನೋ ಇತ್ತು, ಅದು ಅರವತ್ತು ಚಿಲ್ಲರೆ ಎಪ್ಪತ್ತರೆಗೂ ಇತ್ತದು. ಅದನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ, ಮುನ್ಸಿಪಾಲ್ಟಿಗೆ ಮಾತಾಡಿ, ಎಲ್ಲರಿಗೂ ಮಾತಾಡಿ ಅದನ್ನ ಕಡಿಮೆ ಮಾಡಿಸಿ ನಲವತ್ತ್ ಮೂರು ಲಕ್ಷಗಳು ಟೋಟಲ್ ಆಗಿ ನಮ್ದು ಯಾವುದೇ ಆಗಲಿ T A P S M S ಪ್ರಾಪರ್ಟಿದು ಯಾವುದೇ ಬಾಕಿ ಇಲ್ಲದಂಗೆ ಎಲ್ಲ ಟ್ಯಾಕ್ಸಸ್ ಅನ್ನ ನಾವು ಕ್ಲಿಯರ್ ಮಾಡಿದ್ವಿ. ಕ್ಲಿಯರ್ ಮಾಡಿ ಎಲ್ಲಾ ಪ್ರಾಪರ್ಟೀಸ್ ಅನ್ನ ಈ ಖಾತೆಗಳು ಮಾಡಿ ಫೈಲ್ ಮಾಡಿ ನಮ್ಮ ಲಾಕರ್ ಅಲ್ಲಿ ನಾವು ಇಟ್ಕೊಂಡಿದ್ದೀವಿ. ಪ್ರಾಪರ್ಟಿದು ಈ ಖಾತೆ ಮಾಡಿ ಡಾಕ್ಯುಮೆಂಟೇಶನ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಕರೆಂಟ್ ಬಿಲ್ಗಳು ಇದ್ದಿದ್ದು ಎಲ್ಲ ಕಟ್ಟಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ ನಾವು ಮಾಡಿರುವಂಥದ್ದು. ಬಾಕಿ ಇದ್ದಿದ್ದನ್ನ ನಲವತ್ಮೂರು ಲಕ್ಷ ಕ್ಲಿಯರ್ ಮಾಡಿದ್ವಿ. ಷೇರು ಬಂಡವಾಳ ಮೇಲೆ ನಾವು ಹೆಂಗೆ ನಾವು ಬಂಡವಾಳ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ನಾವು ಪ್ರಯತ್ನ ಮಾಡಿದ್ವಿ. ಆಗ ಮೊದಲು ಹೊಸದಾಗಿ ನೀಡಿದ ಷೇರುಗಳು ನಾವು ಮೊದಲು ಇಪ್ಪತ್ತೆರಡನೇ ಸಾಲಿನಲ್ಲಿ ನಾವು ಏಳ್ನೂರ ಇಪ್ಪತ್ತು ಷೇರು ಕೊಟ್ವಿ. ಅದರಲ್ಲಿ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ಹಣ ಸಂಗ್ರಹ ಇತ್ತು ನಮಗೆ. ಇಪ್ಪತ್ತ್ಮೂರಲ್ಲಿ ಐನೂರ ಐದು ಷೇರುಗಳು ಕೊಟ್ವಿ, ಅದರಲ್ಲಿ ಒಂಬತ್ತು ಲಕ್ಷ ಒಂಬತ್ತು ಸಾವಿರ ಸಿಕ್ತು ನಮಗೆ. ಆಮೇಲೆ ಇಪ್ಪತ್ನಾಲ್ಕರಲ್ಲಿ ಎಂಬತ್ತೊಂಬತ್ತು ಷೇರುಗಳು ಕೊಟ್ವಿ, ಅದರಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಸಿಕ್ತು. ಇಪ್ಪತ್ತೈದರಲ್ಲಿ ಒಂಬೈನೂರ ಮೂವತ್ನಾಲ್ಕು ಷೇರುಗಳು ಕೊಟ್ವಿ, ಹದಿನಾರು ಲಕ್ಷ ಎಂಬತ್ತೊಂದು ಸಾವಿರ ನಮಗೆ ಸಿಕ್ತು. ಅದಾದ್ಮೇಲೆ ಟೋಟಲ್ ಆಗಿ ನಮ್ಗೆ ಇದರಲ್ಲೆಲ್ಲ ಷೇರು ನಾವು ಹೊಸದಾಗ ಕೊಟ್ಟಿರುವಂತ ಷೇರುಗಳು ಟೋಟಲ್ ಷೇರುಗಳು ಹೊಸದಾಗ ಕೊಟ್ಟಿರೋದು ಮೂರು ಸಾವಿರದ ಎಂಟುನೂರ ಮೂವತ್ತೈದು ಷೇರುದಾರರು ನಮ್ಮಲ್ಲಿ ಈಗ ಇದ್ದಾರೆ. ಪ್ರೆಸೆಂಟ್ ಪ್ರೆಸೆಂಟ್ ನಮ್ಮಲ್ಲಿ ಇದ್ದಾರೆ. ನಲವತ್ತು ಲಕ್ಷ ನಲವತ್ತಾರು ಸಾವಿರ ನಮ್ಗೆ ಅಮೌಂಟ್ ಸಿಕ್ಕಿದಾಗ ಆ ಅಮೌಂಟ್ ಅನ್ನ ಇಟ್ಕೊಂಡು ನಾವು ಆ ಅಮೌಂಟ್ ಅಲ್ಲಿ ನಮ್ಮ ನಿರ್ದೇಶಕರಾಗ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಅಫಿಷಿಯಲ್ಸ್ ಆಗ್ಬೋದು, ಯಾರೇ ಆಗ್ಬೋದು, ನಮ್ಮ ಸೆಕ್ರೆಟರಿ ಅವ್ರು ಆಗ್ಬೋದು, ನಮ್ಮ ಗೊಬ್ಬರದವ್ರು ಆಗ್ಬೋದು, ಅಕೌಂಟೆಂಟ್ ಆಗ್ಬೋದು, ನಮ್ಮ ಎಲ್ಲರೂ ಅಷ್ಟೇ ಸೊಸೈಟಿ ದುಡ್ಡಲ್ಲಿ ಯಾರು ನಾವು ಕಾಫಿನೂ ಕುಡ್ದಿಲ್ಲ, ಟೀನೂ ಕುಡ್ದಿಲ್ಲ, ಏನೂ ಇಲ್ಲ, ಯಾವುದೇ ಒಂದು ಖರ್ಚು ವೆಚ್ಚ ಮಾಡಿಲ್ಲ. ನಾವೆಲ್ಲಾದ್ರೂ ಟ್ರಿಪ್ ಹೋಗ್ಬೇಕು ಅನ್ಕೊಂಡಿದ್ವಿ, ಅದನ್ನೂ ಮಾಡಿಲ್ಲ, ಯಾವುದು ಮಾಡಿಲ್ಲ ನಾವು. ಆಗ ನಾವೇನ್ ಮಾಡಿದ್ವಿ, ಆ ಶೇರ್ಗಳು ತಗೊಂಡಿದ್ದ ಅಮೌಂಟ್ ಅನ್ನ ನಾವು ಹೊಸ ಶೇರ್ಗಳು ಮಾಡಿದ್ ನಾವು ಎರಡ್ ಸಾವಿರದ ಇನ್ನೂರ ನಲವತ್ತೆಂಟು ಹೊಸ ಶೇರ್ಗಳು ಮಾಡಿದ್ವಿ. ಇವಾಗ ನಮ್ಮ ಟೋಟಲ್ ಹತ್ರ ಇರೋದು ಎರಡ್ ಸಾವಿರದ ಇನ್ನೂರ ನಲವತ್ತೆಂಟು ಆ ಶೇರ್ಗಳು ಹೊಸವು ತಗೊಂಡಿರೋದು. ಅದ್ರಲ್ಲಿ ನಲ್ವತ್ತು ಲಕ್ಷ ನಲವತ್ತಾರು ಸಾವಿರ ಸಿಕ್ತು ನಮ್ಗೆ. ಅದನ್ನ ನಾವೇನ್ ಮಾಡಿದ್ವಿ, ರಸಗೊಬ್ಬರದ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ವಿ. ಆಗ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅರವತ್ತೆರಡು ಲಕ್ಷ ಇತ್ತು ಎಲ್ಲ ನಮ್ಮದು. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಮಗೆ ಮೂರು ಕೋಟಿ ಮಾಡಿದ್ವಿ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಕೋಟಿ ಮಾಡಿದೀವಿ ಅದನ್ನ. ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರು ಅಂದ್ರೆ ಈಗ ಇನ್ನ ಎರಡು ತಿಂಗಳಿದೆ, ಇವಾಗ ಆರು ಕೋಟಿ ವ್ಯವಹಾರಗಳನ್ನ ನಾವು ಮಾಡಿದ್ವಿ. ಆರು ಕೋಟಿ ವ್ಯವಹಾರ ಈ ವರ್ಷ ಆರು ಕೋಟಿ ವ್ಯವಹಾರವನ್ನ ಮಾಡಿದೀವಿ ನಮ್ಮ ಸಂಘದಲ್ಲಿ. ಆರು ಕೋಟಿ ಮಾಡಿದೀವಿ. ಇನ್ನ ಎರಡು ತಿಂಗಳು ಟೈಮ್ ಇದೆ, ಇನ್ನ ಎರಡು ತಿಂಗಳು ಟೈಮ್ ಇದೆ. ಈಗ ಆರು ಕೋಟಿ ವ್ಯವಹಾರವನ್ನು ಮಾಡಿದೀವಿ. ಡಬಲ್ ಡಬಲ್ ಮಾಡ್ಕೊಂಡು ಬಂದಿದ್ದೀವಿ. ಒಳ್ಳೆ ವ್ಯಾಪಾರವನ್ನ ಮಾಡಿದೀವಿ ನಾವು ಇದರಲ್ಲಿ. ಸಂಘದಲ್ಲಿ ಷೇರುದಾರರು ಸೌಲಭ್ಯಗಳು ಏನೇನಿದೆಯೋ ಅವ್ರಿಗೆ, ರಸಗೊಬ್ಬರಗಳಾಗ್ಬೋದು, ಡ್ರಿಪ್ಸ್ ಆಗ್ಬೋದು, ಪೆಸ್ಟಿಸೈಡ್ಸ್ ಆಗ್ಬೋದು, ಆಮೇಲೆ ಸ್ಟೇಷನರೀಸ್ ಆಗ್ಬೋದು, ನಾವು ಫುಡ್ಡು ಕೊಡ್ತೀವಿ, ಫುಡ್ದಾಗ್ಬೋದು, ಆಮೇಲೆ ಮಂಚಿಂಗ್ ಪೇಪರ್ ಆಗ್ಬೋದು, ಟಾರ್ಪಾಲ್ ಆಗ್ಬೋದು, ಈ ಥರ ಅನೇಕ ಸೌಲಭ್ಯಗಳನ್ನ ಎಲ್ಲರಿಗೂ ಕೊಟ್ಕೊಂಡು ಬಂದಿದ್ದೀವಿ. ಯಾರೇ ಬಂದರು ರೈತರು, ನೀವು ಯೂರಿಯಾ ಇಡೀ ಕರ್ನಾಟಕದಲ್ಲಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಮ್ಮ ಕೋ ಮುಲ್ಬಾಗಲ್ T A P S M S ಸೊಸೈಟಿನಲ್ಲಿ ನಾವೆಲ್ಲರಿಗೂ ಯೂರಿಯಾನ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಕೊಟ್ಟು ಎಲ್ಲವನ್ನು ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಹತ್ರ ಬಂದ್ಬಿಟ್ಟು ಎಲ್ಲಾ ಷೇರುದಾರರಿಗೆ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದೀವಿ. ಟೋಟಲ್ ಮೂರ್ ಸಾವಿರದ ಎಂಟುನೂರ ಮೂವತ್ತೈದು ಹಳೆ ಷೇರುಗಳು, ಹೊಸ ಷೇರುಗಳೆಲ್ಲ ಸೇರಿ ಮೂರ್ ಸಾವಿರದ ಮುನ್ ಎಂಟುನೂರ ಮೂವತ್ತೈದು ಷೇರುಗಳಿರ್ತವೆ. ಅದರಲ್ಲಿ ನಾವು ಎಲ್ಲರಿಗೂ ನಾವು ಏನ್ ಮಾಡಿದ್ವಿ, ಸ್ಮಾರ್ಟ್ ಕಾರ್ಡ್ ಕೊಟ್ಬಿಟ್ಟಿವಿ. ಮೊದಲು ಬಂದ್ಬಿಟ್ಟು ಎಲ್ಲಂದ್ರಲ್ಲಿ ಸೀಲ್ ಹಾಕಿ ಏನೇನೋ ಆಗಿ ಹೆಚ್ಚು ಕಮ್ಮಿ ಆಗ್ತಾ ಇತ್ತು. ಅದರಿಂದ ಎಲ್ಲರಿಗೂ ಕಾರ್ಡ್ ಕೊಟ್ಬಿಟ್ಟಿದೀವಿ. ಇನ್ನ ಕೆಲವೊಂದು ಕಾರ್ಡ್ಗಳು ವಿತರಣೆ ಮಾಡೋದಿದೆ, ಅದು ನಾಳೆಯಿಂದ ವಿತರಣೆ ಮಾಡ್ತೀವಿ. ನಾಳೆಯಿಂದ ಆ ಕಾರ್ಡ್ಗಳು, ಬ್ಯಾಲೆನ್ಸ್ ಕಾರ್ಡ್ಗಳು ವಿತರಣೆ ಮಾಡ್ತೀವಿ. ಆಮೇಲೆ ಷೇರುದಾರರು ನಮ್ಮಲ್ಲಿ ಏನಿದ್ದಾರೆ ಎಲ್ಲರಿಗೂ ಯಶಸ್ವಿ ಇನ್ಸೂರೆನ್ಸ್ ಅನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ ನಾವು. ಫ್ರೀಯಾಗಿ ಯಶಸ್ವಿ ಇನ್ಸೂರೆನ್ಸ್ ಕೊಟ್ಟಿರೋದು ಇಡೀ ಕರ್ನಾಟಕದಲ್ಲಿ ಯಾರೇ ಆಗಲಿ, ಯಾವ ಸೊಸೈಟಿಲಾಗಲಿ, ಯಾವ ಮಿಲ್ಕ್ ಡೈರಿನಲ್ಲಾಗಲಿ, ಎಲ್ಲೇ ಆಗಲಿ, ಯಾರೇ ಆಗಲಿ ಫ್ರೀ ಕೊಟ್ಟಿಲ್ಲ. ಎಲ್ಲಾದ್ರೂ ಫ್ರೀ ಕೊಟ್ಟಿದ್ದೀರ ಅಂತ ಏನಾದ್ರು ಇದೆಯಾ, ಗೊತ್ತಿದೆಯಾ ನಿಮಗೆ? ಯಾರು ಫ್ರೀ ಕೊಟ್ಟಿಲ್ಲ. ನಾವೆಲ್ಲವನ್ನು ಫ್ರೀ ಕೊಟ್ಟಿದ್ದೀವಿ, ಎಲ್ಲರಿಗೂ ನಾವು ಫ್ರೀ ಕೊಟ್ಟಿದ್ದೀವಿ. ಯಾಕಂದ್ರೆ ರೈತರಿಗೋಸ್ಕರ. ರೈತರು ಒಂದು ಐನೂರು, ಆರ್ನೂರು, ಏಳ್ನೂರು ರೂಪಾಯಿ ಕಟ್ಟಬೇಕಾಗಿರೋದು ಅದಕ್ಕೆ. ಇವಾಗ ಐ ನಾಲ್ಕು ಜನ ಇದ್ರೆ ಐನೂರು ರೂಪಾಯಿ, ನಾಲ್ಕು ಜನ ಮೇಲೆ ಒಂದು ಒಬ್ಬೊಬ್ರು ಪ್ಲಸ್ ಆಗ್ತಾ ಇದ್ರೆ ನೂರ್ ನೂರು ರೂಪಾಯಿ ಪ್ಲಸ್ ಹಾಕೊಂಡೆ ಹೋಗ್ತಾ ಇರುತ್ತೆ. ನೂರ್ ನೂರು ರೂಪಾಯಿ. ಇವಾಗ ಐದು ಜನ ಅಂದ್ರೆ ಇನ್ನೊಂದು ನೂರು, ಆರನೇ ಜನ ಇನ್ನೊಂದು ನೂರು, ಏಳನೇ ಜನ ಇನ್ನೊಂದು ನೂರು, ಎಂಟನೇ ಜನ ಇನ್ನೊಂದು ನೂರು ರೂಪಾಯಿ ಹಂಗೆ ಪ್ಲಸ್ ಹಾಕೊಂಡು ಹೋಗ್ತಾ ಇರುತ್ತೆ. ಅದರಿಂದ ನಾವು ಎಷ್ಟಿದೆಯೋ ಅಷ್ಟನ್ನು ನಾವೇ ಮಾಡ್ಕೊಂಡು ಹೋದ್ವಿ. ಯಶಸ್ವಿನಿ ಯೋಜನೆಗೆ ನಾವು ಸಂಘದಿಂದ ಸಂಘದಲ್ಲಿ ಆರ್ನೂರಕ್ಕೂ ಹೆಚ್ಚು ಕುಟುಂಬಗಳು ಯಶಸ್ವಿನಿ ಕಾರ್ಡ್ಗಳನ್ನು ನೋಂದಾಯಿಸಲಾಗಿದ್ದು, ಒಟ್ಟಾರೆ ಎರಡು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರು ಯೋಜನೆಗೆ ಒಳಪಡ ಒಳಪಡಿಸಲಾಗಿರುತ್ತದೆ. ಇದಕ್ಕೆ ಭರಿಸಿರುವ ಭರಿಸಿರುವ ಅಂತಂತಿ ಪ್ರತಿ ವರ್ಷ ಮೂರುವರೆ ಲಕ್ಷ ರೂಪಾಯಿ ನಾವು ಕೈಯಿಂದ ಶೇರನ್ನು ಹಾಕೊಂಡು ಜನಗಳಿಗೆ ಸಹಾಯ ಮಾಡಿದ್ದೀವಿ, ಸೊಸೈಟಿ ದುಡ್ಡಲ್ಲ. ಈ ವರ್ಷ ಸಹ ಯಶಸ್ವಿನಿ ನೋಂದಣಿ ಶುರುವಾಗಿದ್ದು, ಎಲ್ಲ ಷೇರುದಾರರು ಸಂಘಕ್ಕೆ ಒಂದು ಆ, ಬಂದು ದಾಖಲಾತಿಗಳನ್ನು ನೀಡಿ ನೋಂದಣಿ ಮಾಡ್ಕೊಳ್ಳೋದು ಅಂತ ಕೇಳ್ಕೊಳ್ತೀವಲ್ಲ. ಈಗಲೂ ಅದನ್ನ ಫ್ರೀಯಾಗೆ ಕೊಡ್ತೀವಿ ನಾವು, ಈಗಲೂ ಕೊಡ್ತೀವಿ. ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ. ಡೀಲರ್ ಹತ್ತು ಸದಸ್ಯರಿದ್ದಾರೆ, ನಲವತ್ನಾಲ್ಕು ಲಕ್ಷಗಳು ನಮ್ಮ ಹತ್ರ ಟ್ರಾನ್ಸಾಕ್ಷನ್ ಮಾಡಿದ್ವಿ ನಮ್ಮ ಹತ್ರ ಇರೋದನ್ನ. ಸಂಘದ ವ್ಯಾಪಾರ ಮಳಿಗೆಗಳು, ದಸ್ತುಗಳು ಸಂಘದಲ್ಲಿ ಆ ನಗದಿಗೆ ಇಪ್ಕೋ ಇಪ್ಕೋ ಟೋಕಿಯೋ ಸಂಸ್ಥೆ ವತಿಯಿಂದ ವಿಮೆ ಮಾಡಲಾಗಿರುತ್ತದೆ. ಅಂದ್ರೆ ನಮ್ಮ ಎಲ್ಲ ಏನಿದೆಯೋ ಇಲ್ಲಿ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಮಾಡ್ಕೊಂಡಿದೀವಿ ಎಲ್ಲ ಆ ಥರ. ಇನ್ನ ಅನೇಕ. ಆಮೇಲೆ ಸಂಘಕ್ಕೆ ಬಂದ ಪ್ರಶಸ್ತಿಗಳು, ನಮಗೆ ಸಂಘ ಸಂಘಕ್ಕೆ ಬಂದ ಪ್ರಶಸ್ತಿಗಳು ಇಪ್ಪತ್ತ ಎರಡು ಇಪ್ಪತ್ತೆರಡು ಹನ್ನೊಂದು ಇಪ್ಪತ್ತೆರಡು Mulbagal T A P S M S ಅರವತ್ತೊಂಬತ್ತನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಇಪ್ಪತ್ತೆರಡರಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವುದನ್ನು ಗುರುತಿಸಿ ಸಂಘದ ಜಿಲ್ಲೆಯ ಉತ್ತಮ T A P S M S ಎಂದು ಪ್ರಶಸ್ತಿ ನೀಡಿರುವುದು ಸಂಘದ ಸಾಧನೆ ಆಯ್ತಾ. ಸಂಘದ ಅಧ್ಯಕ್ಷರಾದ ನನ್ನ ಸೇವೆಯನ್ನು ಗುರುತಿಸಿದ ಕರ್ನಾಟಕ ರಾಜ್ಯ ಸರ್ಕಾರವು ದಿನಾಂಕ ಹದಿನೇಳು ಹನ್ನೊಂದು ಇಪ್ಪತ್ನಾಲ್ಕರಂದು ಆ ಬಾಗಲಕೋಟೆಯಲ್ಲಿ ನಡೆದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಐದನೆಯವರಾಗಿ ಮುಳಬಾಗಿಲು ತಾಲೂಕು ತಾಲೂಕಿಗೆ ಮೊದಲನೇ ಮೊದಲನೇದಾಗಿರುತ್ತದೆ. ಮುಳಬಾಗಿಲು ತಾಲೂಕೆ ಜಿಲ್ಲೆಗೆ ಐದು, ಮುಳಬಾಗಿಲಿಗೆ ಫಸ್ಟ್ ನೋವು ಆಗಿರುತ್ತದೆ. ಸಂಘದಲ್ಲಿ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ನನ್ನನ್ನು. ಅದಕ್ಕೂ ನನಗೆ ತುಂಬಾ ಖುಷಿಯಾಗಿರುತ್ತದೆ. ಡಿ ಸಿ ಸಿ ಬ್ಯಾಂಕಿಗೆ ಅವಿರೋಧವಾಗಿ ಇಲ್ಲಿಂದ ನಾನು ಹೋಗ್ಬೇಕಂದ್ರೆ ಎಲ್ಲರೂ ನಮ್ಮನ್ನ ಸೈನ್ ಹಾಕ್ಬೇಕು, ಎಲ್ಲರೂ ಸೈನ್ ಹಾಕಿ ನೀವು ಹೋಗಿ ಅಂತ. ಆಮೇಲೆ ಚುನಾವಣೆ ಆಯಿತು. ಚುನಾವಣೆಯಲ್ಲೂ ಇನಾಮ್ನೆಸ್ ಆಗಿ ನಾನು ಗೆದ್ದೆ. ಇಲ್ಲಿ ನನಗೆ ಇನಾಮ್ನೆಸ್ ಆಗಿ ಯಾರು ಏನು ಮಾತಾಡದೆ ಕಳ್ಸಿಕೊಟ್ರು, ಅಲ್ಲಿನೂ ನನಗೆ ಇನಾಮ್ನೆಸ್ ಆಗಿ ಮಾಡಿಕೊಟ್ರು ಸಂಘದಲ್ಲಿ. ಆಮೇಲೆ ಸಂಘದ ಆಡಳಿತ ಮಂಡಳಿ ಚುನಾವಣೆ ಬಗ್ಗೆ ಈಗ ಆಡಳಿತ ಮಂಡಳಿ ಸದಸ್ಯರುಗಳು ಸಹಕಾರದ ಬಗ್ಗೆ ವಿವರಿಸಿರುವುದು. ಆಮೇಲೆ ಇಲ್ಲಿ ಸಂಘದಲ್ಲಿ ಮೊತ್ತವನ್ನು ಖರ್ಚು ಮಾಡದೆ ಸಂಘದ ಅಭಿವೃದ್ಧಿಗೋಸ್ಕರ ವಿವಿಧ ಕಾಮಗಾರಿಗಳಿಗೆ ಅಧ್ಯಕ್ಷ ಸ್ವಂತ ವೆಚ್ಚದಲ್ಲಿ ಬರ್ಸಿರೋದು. ನಾನೇ ಸ್ವಂತ ವೆಚ್ಚದಲ್ಲಿ ಬರ್ಸ್ಕೊಂಡಿದ್ದೀನಿ. ಇಲ್ಲಿ ಅಮೌಂಟ್ ಹಾಕಿದೀವಿ, ಅದನ್ನ ಇನ್ನ ಎಷ್ಟೆಷ್ಟು ಆಗಿರುತ್ತೋ ಅದು ಬೇಡ, ನಾನು ಹೇಳೋದಿಲ್ಲ, ಆದ್ರೂ ನೀವು ಬರ್ಕೊಳ್ಳೋದಿದ್ರೆ ಬರ್ಕೊಂಡ್ರೆ ಅದೇ. ಸಂಘದ ಆಡಳಿತ ಮಂಡಳಿ ಮುಂದಿನ ಯೋಜನೆಗಳು, ನಮ್ಮದು ಮುಂದಿನ ಯೋಜನೆಗಳು ಜನೌಷಧಿ ಕೇಂದ್ರ ಪ್ರಾರಂಭಿಸುವುದು, ಕಟ್ಟಡಗಳನ್ನು ನಿರ್ಮಿಸುವುದು. ಅಂದ್ರೆ ಆಲ್ರೆಡಿ ನಾವು ಕಟ್ಟಡವನ್ನು ನಿರ್ಮಿಸ್ತೇವೆ ಅಂತೇಳಿ ಇದನ್ನ ಡೆಮಾಲೇಷನ್ಗೂ ಪರ್ಮಿಷನ್ ತಗೊಂಡ್ವಿ ನಾವು. ಲೋನ್ಗಂತ ಹೋದಾಗ ನಾವು ಎಲಿಜಿಬಲ್ ಲೋನ್ ಇಲ್ಲ. ಯಾಕಂದ್ರೆ ಇವಾಗ ನೀವು ಲೋನ್ ತಗೋಬೇಕಂದ್ರೆ ನೀವು ಡಿಫಾಲ್ಟ್ ಇರಬಾರ್ದು. ಪ್ಲಸ್ ನಿಮ್ಮ ಒಂದು ಕೋಟಿ ನೀವು ಲೋನ್ ತಗೋಬೇಕಂದ್ರೆ ನಿಮ್ ತಿಂಗಳಿಗೆ ಬಂದ್ಬಿಟ್ಟು ಒಂದು ಐದು ಲಕ್ಷ ಆರು ಲಕ್ಷ ಒಂದು ಟ್ರಾನ್ಸಾಕ್ಷನ್ ಇರ್ಬೇಕು ನಿಮ್ದು. ಆವತ್ತು ಆ ಬೇಸಿಸ್ ಮೇಲೆ ನಿಮಗೆ ಒಂದು ಕೋಟಿ ಲೋನ್ ಕೊಡ್ತಾರೆ. ನಮ್ದು ಆ ಬೇಸಿಸ್ ಆ ಎಲಿಜಿಬಿಲಿಟಿನಲ್ಲಿ ನಾವು ಇರ್ಲಿಲ್ಲ. ಇಲ್ಲದೆ ಇರೋದ್ರಿಂದ ಏನ್ ಮಾಡಿದ್ರು, ಲೋನ್ ಕೊಡಕ್ ಬರೋದಿಲ್ಲ, ನಿಮ್ ಸಂಘ ಅಸ್ತಿತ್ವದಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ, ನಿಮ್ ಸಂಘ ಬರಬೇಕು ಅಂದ್ರು. ಅದನ್ನ ನಾವು ಇವತ್ತು ಒಂದು ಮೂವತ್ ನಲ್ವತ್ತು ಕೋಟಿಗೆ ನಾವು ಎಲಿಜಿಬಲ್ ಬರಬೇಕು ಅಂತ ಹೇಳಿದ್ರೆ ಇಷ್ಟು ದಿವಸ ಹಿಡಿತೀವಿ ನಮಗೆ. ಇವತ್ತು ನಾವು ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಮೂವತ್ ನಲ್ವತ್ತು ಕೋಟಿಗೆ ಎಲಿಜಿಬಲ್ ಇದೀವಿ. ಈಗ ಲೋನು ತಗೋಬಹುದು, ನಾವು ಕಟ್ಲೂಬಹುದು. ಅಂದ್ರೆ ಲೋನ್ ಅಂದ್ರೂ ಇವಾಗ ನಬಾರ್ಡಿಂದ ತಗೊಂಡು ಇಂಟ್ರೆಸ್ಟ್ ಸಿಗುತ್ತೆ ನಮಗೆ. ಅಂದ್ರೆ ರಿಟರ್ನ್ ನೀನ್ ಹೆಂಗ ಕಟ್ತೀಯ, ಅಸಲನ್ನೇ ಹೆಂಗ ಕಟ್ತೀಯ ಅನ್ನೋದು ಪ್ರಶ್ನೆ ಇರುತ್ತಲ್ಲ, ಆ ಪ್ರಶ್ನೆಗೋಸ್ಕರ ನಮ್ಗೆ ಇಷ್ಟು ದಿವಸ ಆಯ್ತು. ಮುಂದಿನ ಗುರಿಗಳು ನಮ್ದು ಆ, ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಒಂದು ಪ್ರಯತ್ನ ಇದೆ. ಆಮೇಲೆ ಬಿತ್ತನೆ ಬೀಜಗಳು ಮಾರಾಟ ಮಾಡೋದು, ಅದು ಲೈಸೆನ್ಸ್ಗಳೆಲ್ಲ ತಗೊಂಡಿದ್ದೀವಿ, ಅದನ್ನು ಮಾಡ್ತೀವಿ. ಪ್ರತಿ ಹೋಬಳಿಯಲ್ಲೂ ಸಂಘದ ಶಾಖೆಗಳನ್ನು ತೆರೆಯುವುದು. ಪ್ರತಿ ಹೋಬಳಿ ಮಟ್ಟದ ಹೆಡ್ ಕ್ವಾರ್ಟರ್ಲಿ T A P S M S ಸಂಘ ಅಲ್ಲಿ ಒಂದು ಬ್ರಾಂಚನ್ನು ಮಾಡಿ ಎಲ್ಲ ಗೊಬ್ಬರಗಳು, ಎಲ್ಲ ಪೆಸ್ಟಿಸೈಡ್ಸು ಇಲ್ಲಿ ಏನೇನು ಸಿಗುತ್ತೋ ಅದೆಲ್ಲ ಅಲ್ಲೇ ಸಿಗೋ ಥರ ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಒಂದು ವೇಳೆ ಅದು ಒಂದಿದೆ, ಹೋಬಳಿ ಮಟ್ಟದಲ್ಲಿರುವಂಥ ವಿ ಎಸ್ ಎನ್ ಸೊಸೈಟೀಸು ಯಾರ್ಯಾರು ಮಾಡ್ಕೊಳ್ತಾರೋ ಅವರು ಮಾಡ್ಕೊಳ್ಳೋದಕ್ಕೆ ನಾವು ಇದು ಮಾಡಿದಾಗ ಅವ್ರು ಏನಾದ್ರು ಮಾಡ್ಕೊಂಡ್ರೆ ನಾವು ಓಪನ್ ಮಾಡೋದಿಲ್ಲ, ವಿ ಎಸ್ ಎನ್ ಎನ್ ಕಡೆಯಿಂದ ಮಾಡ್ಕೋಬಹುದು ಅವರು. ಇಲ್ಲ ನಾವು ಮಾಡ್ತೀವಿ, ನಾವು ಅಂದ್ರೆ ಹೋಬಳಿ ಮಟ್ಟದಲ್ಲಿ ಮಾಡೋದಕ್ಕೆ ಒಂದು ಪ್ಲಾನ್ ಅಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಇವತ್ತು ದೊಮ್ಮಸಂದ್ರ ಸೊಸೈಟಿಗೆ ನಾವೆಲ್ಲ ಗೊಬ್ಬರಗಳನ್ನು ಕೊಡ್ತಾ ಇದ್ದೀವಿ. ಯಾವುದೇ ಸೊಸೈಟಿನಲ್ಲಿ ಯಾರೇ ಆಗಲಿ ಸಾಲ ಅಂತೂ ಕೊಡೋದಿಲ್ಲ. ಎಲ್ಲದೂ ಸಾಲ ಕೊಡೋದಕ್ಕೆ ಪ್ರಾಯೋಜನವೂ ಇಲ್ಲ, ಸಾಲ ಕೊಡೋದಕ್ಕೆ ಪ್ರಾಯೋಜನವೂ ಇಲ್ಲ. ನಾವು ರೈತರ ಒಂದು ಇಂಟೆನ್ಷನ್ ಇಟ್ಕೊಂಡು ಎಲ್ಲ ನಮ್ಮ ನಿರ್ದೇಶಕರು, ಏನ್ ನಮ್ಮ ಈ ಸಂಘದಲ್ಲಿ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರು ಒಪ್ಕೊಂಡು ಆಯ್ತು ನಮ್ಮ ರೈತರ ತಾನೇ ನಾವು ಸಾಲ ಕೊಡೋದು, ಸೊಸೈಟಿಗೆ ಸಾಲ ಕೊಡ್ತೀವಿ, ಸೊಸೈಟಿಯಿಂದ ಅವ್ರು ಮಾರ್ಬಿಟ್ಟು ನಮಗೆ ದುಡ್ಡು ಕೊಡ್ತಾರೆ ಉದ್ದೇಶದಿಂದ ಇವತ್ತು ಅವ್ರಿಗೂ ಕೊಟ್ಟಿದ್ದೀವಿ. ಇವತ್ತು ಆ ಸೊಸೈಟಿಯಿಂದ ನಮ್ಗೆ ಏಳು ಲಕ್ಷ ರೂಪಾಯಿವರೆಗೂ ಇನ್ನ ದುಡ್ಡು ಬರೋದಂಥದ್ದು ಇದೆ ನಮಗೆ. ಅವ್ರು ಕೊಡ್ತಾರೆ, ನಿನ್ನೆ ಇವತ್ತು ಒಂದು ಐದು ಲಕ್ಷ ತಂದು ಕೊಡ್ತೀನಿ ಅಂತ ಹೇಳಿ ಕೊಡ್ತಾರೆ, ಅದೇ ತೊಂದರೆ ಏನಿಲ್ಲ. ಅಷ್ಟು ಮಟ್ಟದಲ್ಲಿ ನಾವು ಇವತ್ತರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಸಂಘದ ಅಭಿವೃದ್ಧಿಗಾಗಿ ಸಹಕರಿಸಿದ ಸಹಕಾರದ ಇಲಾಖೆ, ಕೃಷಿ ಇಲಾಖೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಕಾರಿಗಳು ಮತ್ತು ಸಂಘದ ಎಲ್ಲ ರೈತ ಸದಸ್ಯರುಗಳು ತಾಲೂಕಿನ ಸಹಕಾರ ಧುರೀಣರು, ಸಹಕಾರ ಬಂಧುಗಳು, ಪತ್ರಕರ್ತರು, ಸಂಘದ ಅಧಿಕಾರಿ ಸಿಬ್ಬಂದಿ ವರ್ಗ ಮತ್ತು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಂಘದ ಆಡಳಿತ ಮಂಡಳಿ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಪ್ಪತ್ತೆರಡಿಗೆ ಇಪ್ಪತ್ತೆರಡು ಎರಡು ಹಾ ಫೆಬ್ರವರಿಗೆ ಇಪ್ಪತ್ತೆರಡಿಗೆ ಚುನಾವಣೆ ನಡೆಯುತ್ತೆ.
ಫೆಬ್ರವರಿ ಫೆಬ್ರವರಿ
ಅಂದ್ರೆ ಅದ್ರ ಒಳಗಡೆ ನೋಟಿಫಿಕೇಶನ್ಸ್ ಎಲ್ಲ ಆಗ್ತವೆ, ಎಲ್ಲ ಮಾಡ್ಕೊಳ್ತವೆ. ಅದು ಅಧ್ಯಕ್ಷರು ಇವತ್ತು ನಾನು ಅಧ್ಯಕ್ಷರು ಏನಿದೆ ಇವತ್ತು ಲಾಸ್ಟ್ ಮೀಟಿಂಗ್ ಇದು, ಈ ಲಾಸ್ಟ್ ಮೀಟಿಂಗ್ ಅನ್ನ ಮಾಡಿದೀವಿ. ಇನ್ಯಾವುದೇ ಮೀಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಂದು ಎರಡನೇ ತಾರೀಕು ಮೂರನೇ ತಾರೀಕು ಚುನಾವಣೆ ಅನೌನ್ಸ್ ಆಗ್ಬಿಡ್ತದೆ. ಅನೌನ್ಸ್ ಆಗ್ಬಿಟ್ಟು ನಾವ್ ಯಾವ್ದು ಮೀಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಚುನಾವಣೆ ಪ್ರೋಗ್ರೆಸ್ಸು ನಡೀತದೆ. ಆದ್ರಿಂದ ಸಂಘವನ್ನ ಈ ಮಟ್ಟಕ್ಕೆ ತಗೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಅಷ್ಟೇ, ಎಲೆಕ್ಷನ್ ಅಲ್ಲಿ ನಾನು ಅಷ್ಟೇ, ಎಲ್ಲ ತಾಲೂಕಿನಲ್ಲಿ ಎಲ್ಲ ರಾಜಕಾರಣಿಗಳಲ್ಲೂ ಕೇಳ್ತೀನಿ, ಈ ಸಂಘವನ್ನ ಬಿಲ್ಡಿಂಗ್ ಕಟ್ಟಬೇಕು. ಇನ್ನು ಅನೇಕ ಕೆಲಸಗಳು ಬ್ಯಾಲೆನ್ಸ್ ಇದಾವೆ. ಇವತ್ತು ಈ ಸಂಘವನ್ನ ಒಳ್ಳೆ ಒಂದು ವರ್ಷಕ್ಕೆ ಆರು ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದೀವಿ. ಇವತ್ತು ನಮ್ಮ ಅಕೌಂಟಲ್ಲಿ ನಮ್ಮ ಹತ್ರ ಇರುವಂತ ಗೊಬ್ಬರ ಸ್ಟಾಕ್ ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಗೊಬ್ಬರ ಸ್ಟಾಕ್ ಇದೆ. ಪೆಸ್ಟಿಸೈಡ್ಸು, ಆಮೇಲೆ ಇದು ಸ್ಟೇಷನರೀಸ್ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕಿದೆ. ಈ ಥರ ಅನೇಕ ಒಂದು ಎರಡು ಮೂರು ಕೋಟಿ ರೂಪಾಯಿ ಐಟಮ್ಸ್ ಇಟ್ಕೊಂಡಿದ್ದೀವಿ. ಆಮೇಲೆ ಇದನ್ನೆಲ್ಲ ನಾವು ಈ ಬಿಲ್ಡಿಂಗ್ಸ್ ಇದೆಲ್ಲ ಕಟ್ಟಬೇಕಂದ್ರೆ ಸ್ವಲ್ಪ ಶಕ್ತಿ ಇರಬೇಕು. ಸ್ವಲ್ಪ ಏನಾದರೂ ದುಡ್ಡು ಸ್ವಲ್ಪ ಲೇಟ್ ಆದ್ರೂ ಕೈಯಿಂದ ಹಾಕಿ ಮಾಡುವಂತ ಒಂದು ಶಕ್ತಿನೂ ನಮ್ಮಲ್ಲಿ ಇರಬೇಕು. ಅದರಿಂದೆಲ್ಲ ಕೇಳ್ತೀನಿ, ಚುನಾವಣೆ ಮಾಡೋದು ಬೇಡ, ಇನಾಮ್ನೆಸ್ ಆಗಿ ಹೋದ್ರೆ ಒಳ್ಳೇದಾಗಿರುತ್ತೆ. ಯಾರ್ಯಾರು ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದೇನು ಬೇಕಾಗಿಲ್ಲ. ನನ್ನನ್ನ ಎಲ್ಲರೂ ಸೇರಿ ಇರಿ ಅಂದ್ರೆ ನಾನು ಇರೋದಕ್ಕೆ ಸಿದ್ಧವಾಗಿದ್ದೀನಿ, ಇಲ್ಲಾಂದ್ರೂ ನಾನು ಬಿಡೋಕ್ಕೂ ಸಿದ್ಧವಾಗಿದ್ದೀನಿ. ನನಗೇನು ಇದೇನಿಲ್ಲ. ಇವಾಗ ಇವಾಗ ನಾನು D C C bank director ಇದ್ದೀನಿ. ಎಲ್ಲರೂ ಅಂತಾರೆ ನೀವು ಇಲ್ಲಿದ್ರೆ ಅಲ್ಲಿ ಡಿ ಸಿ ಸಿ ಬ್ಯಾಂಕಲ್ಲಿ ಇರ್ತೀನಿ. ನಾನು ಡಿ ಸಿ ಸಿ ಬ್ಯಾಂಕ್ ಇಲ್ಲದೆ ಇದ್ರೆ ತೊಂದರೆ ಇಲ್ಲ ನನಗೆ. ಡಿ ಸಿ ಸಿ ಬ್ಯಾಂಕ್ ನನಗೆ ಆಲ್ರೆಡಿ ಡಿ ಸಿ ಸಿ bank ಸತ್ತೋಗ್ಬಿಟ್ಟಿದೆ. ಅದು ಸತ್ತೋಗಿರೋದನ್ನ ಆಚೆ ತರಕ್ ಆಗಲ್ಲ ಅನ್ನೋ ಒಂದು ಇದು ನಮಗೂ ಗೊತ್ತಿದೆ. ಅದರಿಂದ ಅದರಲ್ಲಿ ಇದ್ರೆ ಏನು, ಇಲ್ಲದೆ ಇದ್ರೆ ಏನು, ನಾವು ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. ಡಿ ಸಿ ಸಿ ಬ್ಯಾಂಕಲ್ಲಿ ಟೋಟಲ್ ಆಗಿ ಸಾವಿರದ ಇನ್ನೂರು ಕೋಟಿ, ಸಾವಿರದ ಮುನ್ನೂರು ಕೋಟಿ ಎನ್ ಪಿ ಎಲ್ ಇದೆ. ಅದರಲ್ಲಿ ನಾನೂರ ಇಪ್ಪತ್ತೇಳು ಕೋಟಿ ಡಿ ಸಿ ಸಿ ಬ್ಯಾಂಕಲ್ಲಿ ಯಾವ ಸಂಘಗಳು ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಲೋನ್ಗಳು ಗೊತ್ತೇ ಇಲ್ಲ. ಆ ಥರ ಒಂದು ನಾನೂರ ಇಪ್ಪತ್ತೇಳು ಕೋಟಿ ಸಣ್ಣ ಚಿಕ್ಕ ವಿಷಯನ ಅದು, ಆ ಥರ ಆಗೋಗಿದೆ ಡಿ ಸಿ ಸಿ ಬ್ಯಾಂಕು. ಎಷ್ಟೋ ಸಂಘಗಳು, ಚಿಂತಾಮಣಿ ಒಂದೇ ಒಂದು ತಾಲೂಕಲ್ಲಿ ನೂರ ಹದಿನೇಳು ನೂರ ಇಪ್ಪತ್ತು ಕೋಟಿವರೆಗೂ ಅವ್ರದ್ದು ಬೋಗಸ್ ಸಂಘಗಳಾಗೋಗಿದೆ. ಚಿಂತಾಮಣಿ ಒಂದರಲ್ಲಿನೇ ಆಗೋಗಿದೆ. ಆ ಥರ ಎಲ್ಲಾ ತಾಲೂಕಲ್ಲೂ ಆಗಿದೆ. ಇನ್ನು ಚಿಂತಾಮಣಿ ಹೈಯೆಸ್ಟ್ ಆಗಿರೋದು. ಇನ್ನು ಎಲ್ಲಾ ತಾಲೂಕುಗಳಲ್ಲೂ ಈ ಸಮಸ್ಯೆ ಆಗಿದೆ. ಡಿ ಸಿ ಸಿ ಬ್ಯಾಂಕ್ ಇದ್ರೇನು ಹೋದ್ರೇನು, ಅಲ್ಲಿ ಹೋಗಿ ನಾವೇನು ಮಾಡೋದೇನು ಇಲ್ಲ. ಆಯ್ತಾ?
ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳಿ.
ಯಾವುದು ಇಲ್ಲ ಇಲ್ಲ, ಡೇಟ್ ಸ್ಪರ್ಧೆ ಮಾಡ್ಲೇ ಮಾಡ್ಬೇಕು. ಎಲ್ಲ ಒಪ್ಕೊಂಡ್ರೆ.
ಅಲ್ಲ, ನೀವು ಮಾಡ್ತೀರಲ್ಲ, ಅವ್ರು ಹೇಳಿ ಅಂತ ಹೇಳಿ.
ಇಲ್ಲ ಒಪ್ಪಿಕೊಂಡ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಒಂದು ಒಂದು ಒಂದೇ ಒಂದು
ಅಲ್ಲ, ಮೊದ್ಲೇ ಹೇಳಿದ್ರಲ್ಲ ನೀವು
ನಾವು
ನಿಮಿಷ.
ನೆಕ್ಸ್ಟ್ ನೆಕ್ಸ್ಟ್ ಕಂಟೆಸ್ಟ್ ಮಾಡ್ತೀನಿ ನಾನು.
ಹೇಳ್ತಿರೋದು ಯುನಾನಿಮಸ್ ಆಗಿದ್ರೆ
ಅಲ್ಲ, ಇನ್ನ
ಈಗಲೂ ಹೇಳ್ತಾ ಇದ್ದೀನಿ, ನಮ್ಮ ಸಂಘದಲ್ಲಿ ಎಲ್ಲರೂ ಒಪ್ಕೊಂಡ್ರೆ ನಾನು ಕಂಟೆಸ್ಟ್ ಮಾಡ್ತೀನಿ.
ಐದು ವರ್ಷದಲ್ಲಿ ಒಪ್ಕೊಂಡಿಲ್ಲ.
ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಅಲ್ಲ, ಅವಾಗ ಒಪ್ಕೊಂಡಿದ್ರು, ಅವಾಗ ಒಪ್ಕೊಂಡೇ ಮಾಡಿದ್ರು, ಸಂಘದಲ್ಲಿ ಕಂಟೆಸ್ಟ್ ಮಾಡಿದ್ದೆ.
ನಾನು ಸ್ಪರ್ಧೆ ಇಲ್ಲ ಸರ್.
ಈಗಲೂ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಸೇರಿ ಒಪ್ಕೊಂಡು ನಾವೆಲ್ಲ ಎಲೆಕ್ಷನ್ ಈ ತರ ಅಭಿವೃದ್ಧಿ ಮಾಡ್ಬೇಕು, ನೀನ್ ಇರಪ್ಪ ಅಂದ್ರೆ ಇರ್ತೀನಿ. ನಾನು ಎಲ್ಲೆಲ್ಲಿ ಎಮ್ ಎಲ್ ಎ ಇದೀನಿ ನೋಡ್ರೆ, ನನಗೆ ಅದಕ್ಕಿಂತ ಇನ್ಯಾವ್ದು ಬೇಕು?
ಅಲ್ಲ ಸರ್, ಈ ಬಿಲ್ಡಿಂಗ್ ಆಗ್ಬೇಕಲ್ಲ.
ಒಟ್ನಲ್ಲಿ ನಿಮಗೆ ಇರೋದು ಇಲ್ಲೇ.
ಅಲ್ಲ, ಇವಾಗ ನಿರೀಕ್ಷೆ ಇರೋ ತಾಲೂಕಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಆಗಲಿ ಅಂತ ಆಮೇಲೆ ಬೇಕಾದ್ರೆ ನೀವು
ಹೌದು, ಮಾಡೋಣ, ಕಂಟೆಸ್ಟ್ ಮಾಡೋಣ.
ಅಲ್ಲ ನೀವು ಏನ್ ಸರ್, ಕೋಲಾರಲ್ಲಿ ಕೋಲಾರಲ್ಲಿ ಶಾಸಕರಾಗಿದ್ರು ಕೂಡ ನೀವು ಅಲ್ಲಿ ತೃಪ್ತಿ ಇಲ್ಲ.
ಯಾವ ಕ್ಷೇತ್ರದಿಂದ ಸರ್ ಕಂಟೆಕ್ಟ್
ಮುಳಬಾಗಲಲ್ಲಿ ಸೊಸೈಟಿ ಪ್ರೆಸಿಡೆಂಟ್ ಆಗಿರೋದಕ್ಕೆ ಸ್ವಂತ ಊರು, ಸ್ವಂತ ತಾಲೂಕು, ಅದೊಂದು ನಿಮಗೆ ತೃಪ್ತಿ ನಿಜ ಅಲ್ವಾ?
ಹೌದು, ಅದ್ ನಾನು ಮೊದಲೇ ಹೇಳ್ಕೊಂಡಿದ್ದೀನಲ್ಲ, ನಾನೇ ಹೇಳಿದ್ದೇನೆ ಮೀಟಿಂಗ್.
ಆಮೇಲೆ ಎರಡನೇದು ಗೊಬ್ಬರ ಈ ಸತಿ ಸ್ಟಾಕು ನೀವು ಆದಾಗಿಂದ ಗೊಬ್ಬರದ್ದು ತೊಂದರೆ ಆಗಿಲ್ಲ. ರೈತರು ಹೆಚ್ಚಾಗಿ ಯೂಸ್ ಮಾಡ್ಬಿಟ್ರು. ಅದೊಂದು
ರೈತರಿಗೆ ಹೆಚ್ಚಾಗಿ ಅನುಕೂಲ ಆಗ್ತದೆ.
ಅವಶ್ಯಕತೆಗಿಂತ ಜಾಸ್ತಿ ತಗೊಂಡೋಗ್ಬಿಟ್ರು.
ಇವಾಗ ನಮ್ದು ಇನ್ನ ಒಂದಿದೆ. ಇವಾಗ ಈ ಎಲೆಕ್ಷನ್ ಆದ್ಮೇಲೆ ನಾವು ತಾಲೂಕ್ ಆಫೀಸ್ಗೆ ಒಂದು ಲೆಟರ್ ಬರೀಬೇಕು ಅಂತಿದೀವಿ. ಏನಂದ್ರೆ ಇವಾಗ ಇವಾಗ ನಾವು ಅದನ್ನ ಡಿಸೈಡ್ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಲ್ಲ, ಈಗ ಮೀಟಿಂಗ್ ಡಿಸೈಡ್ ಮಾಡ್ತೀವಿ. ಹೋಬ್ಳಿ ಮಟ್ಟದಲ್ಲಿ ನಮ್ಗೆಲ್ಲ ಹೋಬ್ಳಿ ಹೆಡ್ ಕ್ವಾರ್ಟರ್ಲೂ ಟಿ ಎ ಪಿ ಎಸ್ ಎಂ ಎಸ್ಗೆ ಸರ್ಕಾರಿ ಜಾಗ ಎಲ್ಲ ಇದ್ರೆ ಮಿನಿಮಮ್ ಹಂಡ್ರೆಡ್ ಬೈ ಹಂಡ್ರೆಡ್ ನಮಗೆ ಜಾಗ ಕೊಡಿ, ಅಲಾಟ್ ಮಾಡಬೇಕು. ಏನಕ್ಕೆ ಅಲಾಟ್ ಮಾಡಬೇಕು ಅಂತ ಹೇಳಿದ್ರೆ ಸಂಘದ ಕಚೇರಿಯನ್ನು ಅಲ್ಲಿ ತೆರಿಬೇಕು ನಾವು. ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಇಲ್ಲಿ ಸಿಗುವಂತ ಎಲ್ಲಾ ಸೌಲಭ್ಯಗಳು ನಮ್ಮ ಸಂಘದಲ್ಲಿ ಅಲ್ಲೇ ಸಿಗ್ಬೇಕು ಅವ್ರಿಗೆ ಹೋಬ್ಳಿ ಮಟ್ಟದಲ್ಲಿ. ಇವಾಗ ದುಗ್ಸಂದ್ರ ಹೋಬ್ಳಿನಲ್ಲಿ ಒಂದು, ಬೈರ್ಕೂರು ಹೋಬ್ಳಿನಲ್ಲಿ ಒಂದು, ಆಮೇಲೆ ಕಸಬಾ ಹೋಬ್ಳಿನಲ್ಲಿ ಎಲ್ಲಾದ್ರೂ ಒಂದು ಜಾಗದಲ್ಲಿ ಇವಾಗ ಒಡ್ಡಳ್ಳಿನೋ ಇಲ್ಲಾಂದ್ರೆ ಆಲಂಗೂರು ಇಲ್ಲ ನಂಗ್ಲಿನೋ ಈ ಕಡೆ ಎಲ್ಲಾದ್ರೂ ಒಂದು ಮಾಡಬೇಕು. ತಾಯಲೂರು ಹೋಬ್ಳಿನಲ್ಲಿ ಎಲ್ಲಾದ್ರೂ ಒಂದು ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಮಾಡಬೇಕು, ಆವಣಿ ಹೋಬ್ಳಿಲಿ ಮಾಡಬೇಕು, ಆ ದುಗ್ಸಂದ್ರ ಹೋಬ್ಳಿ ಮಾಡಬೇಕು. ಈ ತರ ಒಂದು ಮೇನ್ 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 ಜಾಗ ಆವಣಿನಲ್ಲಿ ಒಂದು, ತಾಯ್ಲೂರಲ್ಲಿ ಒಂದು, ಈ ಕಡೆ ಒಡ್ಡಳ್ಳಿನೋ ಆಲಂಗೂರು ಇಲ್ಲ ರಾಯಮಾನ್ ದಿನ್ನೇನೋ ಆ ಕಡೆ ಒಂದು, ಇಲ್ಲಾಂದ್ರೆ ಇನ್ನ ಮುಷ್ಟೂರು ನಗವಾರ ಆ ಕಡೆ ಒಂದು, ಇಲ್ಲ ಎಬ್ಣಿನಲ್ಲಿ ಒಂದು, ಗುಡುಪಲ್ಲಿನಲ್ಲಿ ಒಂದು, ದುಕ್ಸಂದ್ರದಲ್ಲಿ ಒಂದು, ಇಲ್ಲ ಮುಡಿನೂರಲ್ಲಿ ಒಂದು, ಈ ತರ ಒಂದು ಐದಾರು ಮಾಡಿದ್ರೆ ಎಷ್ಟು ಸೇಲ್ ನಮ್ದು ಓನ್ ಬಿಲ್ಡಿಂಗು ಓನ್ ಇದಿದ್ರೆ ನಮ್ದು ನಮ್ಗೇನು ಎಷ್ಟಾದ್ರೂ ಸೇಲ್ ರೈತರಿಗೋಸ್ಕರ ತಾನೆ, ಎಷ್ಟಾದ್ರೂ ಎಷ್ಟು ಸಾಕು ನಮ್ಗೆ. ಇಲ್ಲಿ ಮಾಮೂಲಿಯಾಗಿ ಇದು ನಡೀತಾ ಇರುತ್ತೆ. ಅದರಿಂದ ಆ ಥರ ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಇವಾಗ ಅದು ಮೀಟಿಂಗ್ ಅಲ್ಲಿ ಡಿಸೈಡ್ ಮಾಡಿ ರೆಸಲ್ಯೂಷನ್ ಮಾಡಿ ಕಳಿಸ್ತೀವಿ ತಾಲೂಕು ಆಫೀಸ್.
ಕಳೆದ ಬಾರಿ ಯಾವ ಕ್ಷೇತ್ರದಿಂದ ಸ್ಪರ್ಧಿಸಿದ್ರಿ, ಇವಾಗ ನೆಕ್ಸ್ಟ್ ಯಾವ್ದ್ರಲ್ಲಿ ಸ್ಪರ್ಧಿಸಿದ್ರಿ?
ನಾನು ಜನರಲ್ ಅಲ್ಲಿ ಸ್ಪರ್ಧೆ ಮಾಡಿದ್ದೀನಿ, ಸಾಮಾನ್ಯ.
ಸಾಮಾನ್ಯ ವರ್ಗ
ನಾನು ಜನರಲ್ ಎಲ್ಲ ಸ್ಪರ್ಧೆ ಮಾಡಿದ್ದೆ, ಶಿವಣ್ಣವರು ಜನರಲ್ ಎಲ್ಲ ಸ್ಪರ್ಧೆ ಮಾಡಿದ್ರಲ್ಲ, ಶಿವಣ್ಣವರು ಜನರಲ್ ಅಲ್ಲೇ ಮಾಡಿದ್ರು, ಲಕ್ಷ್ಮಣ್ಣವರು ಎಸ್ ಸಿ ನಲ್ಲಿ ಮಾಡಿದ್ರು, ಆಮೇಲೆ ನಮ್ಮ Balla Srinivas P C M ಎನಲ್ಲಿ ಮಾಡಿದ್ರು ಅವರು. ಇವಾಗ ಇವರೆಲ್ಲ ಸುಬ್ರಹ್ಮಣ್ಯ, ಇವರೆಲ್ಲ ನಮ್ಮ ರಾಜಣ್ಣವರು ಇವರೆಲ್ಲ ಬಂದಿದ್ದು ಸೊಸೈಟಿಗಳು, B S N L society A grade ಸೊಸೈಟಿಗಳಿಂದ ಬಂದ್ರು.
B S S A grade
ಇವಾಗ ಆಲ್ರೆಡಿ ಬಂದ್ಬಿಟ್ಟು ಐದಕ್ಕೆ ಚುನಾವಣೆ ಆಗೋಗ್ಬಿಟ್ಟಿದೆ ನಮ್ಮಲ್ಲಿ. ಐದಕ್ಕೆ ಚುನಾವಣೆ ಆಗೋಗ್ಬಿಟ್ಟಿದೆ, ಲೆಕ್ಕಕ್ಕಿಂತ ಚುನಾವಣೆ ಆಗಿಲ್ಲ, ಆಗೋಗಿದೆ. ಇವಾಗ ಇವರು ಡೆಲಿಗೇಷನ್ ಬರ್ಕೊಂಡವ್ರೆ, ಇವಾಗ ಅವರು ಡೆಲಿಗೇಷನ್ ಬರ್ಕೊಂಡವ್ರೆ. ಇವಾಗ ಇವ್ರು ಇದರಲ್ಲಿ ಬಂದ್ಬಿಟ್ಟು ಇವರು ಸರ್ವಜ್ಞ ಗೌಡರು ಬರ್ಕೊಟ್ಟವ್ರೆ ಡೆಲಿಗೇಷನ್, ಸರ್ವಜ್ಞ ಗೌಡರು.
Sarvajna Gowda,
ಆ ಕಡೆ ಅಮರಪ್ಪನವ್ರು ಬರ್ಕೊಂಡವ್ರೆ ಡೆಲಿಗೇಷನ್.
ಇನ್ನೊಂದು ರಮೇಶ್ ಬಾಬು ಮಲ್ನಾಯಕ್ ಮಲ್ನಾಯಕ್
ಹೌದು, ಇನ್ನೊಂದು ರಮೇಶ್ ನಮ್ಮ ಕುಲ್ಪಾಪೆನಲ್ಲಿ ರಮೇಶ್ ವಿ ಎಸ್ ಎನ್ ಎಲ್ ಕುಲ್ಪಾಪ್ನಲ್ಲಿ ಮಲ್ನಾಯಕ್ನಲ್ಲಿ ಪಂಚಾಯತ್ ಇದು ಸೊಸೈಟಿ ಅವ್ರು ಬರ್ಕೊಂಡಿದ್ದಾರೆ. ಇವಾಗ ಐದು ಸೊಸೈಟಿನ ಎಲಿಜಿಬಲ್ ಇದ್ದಿದ್ದು ಐದೇ ಜನ ಬರ್ಕೊಂಡಿದ್ದಾರೆ. ಇವಾಗ ಅವ್ರಿಗೆ ಆಪೋಸಿಟ್ ಯಾರು ಇಲ್ಲ.
ಐದೇ ಅಷ್ಟೇ ಸರ್, ಐದೇ ಇರೋದು ಐದೇ.
ಆಪೋಸಿಟ್ ಆ ಹೌದು, ಎಲಿಜಿಬಲ್ ಬಂದಿದ್ದು ಐದೇ ಎಲಿಜಿಬಲ್. ನೋಡಿ, ನಮ್ಮ ಸಂಘ ಎಷ್ಟು ನಿಷ್ಠೆಯಾಗಿ ನಾವು ಕೆಲಸ ಮಾಡೋದ್ರ ಇದಕ್ಕೆ ಇದು ಒಂದು ನಿದರ್ಶನ ನಿಮ್ಗೆಲ್ಲರಿಗೂ. ಇವಾಗ ಆಲಂಗೂರ್ದು ಸೊಸೈಟಿ ಇದೆ, ಏನಣ್ಣ ಎಲಿಜಿಬಲ್ ತಗೊಂಡಿಲ್ಲ. ನಾವು ತಗೋಬೇಕು ಅಂತಿದ್ರೆ ತಗೊಳ್ತಾ ಇದ್ವಿ. ನಾವಿಲ್ಲಿ ಏನಾದ್ರು ಮಾಡ್ಬೇಕು, ಅಡ್ಜಸ್ಟ್ಮೆಂಟ್ ಮಾಡ್ಬೇಕು ಅಂತ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ವಿ. ಏನಪ್ಪ ಮಾಡಕ್ಕಾಗುತ್ತಾಗಲ್ವಾ?
ಆಗ್ಬೋದು,
ಮಾಡಕ್ಕಾಗುತ್ತಾಗಲ್ವಾ ಅಮರಣ್ಣ?
ಮಾಡ್ಬೋದು, ಮಾಡಬಾರ್ದು ಮಾಡಬಾರ್ದು ಅಂತ ಅಷ್ಟೇ.
ಉತ್ನೂರ್ ಉತ್ನೂರ್ ಸೊಸೈಟಿನ ಎಲಿಜಿಬಲ್ ತಗೊಂಡಿಲ್ಲ,
ಏನಿದ್ರೆ ಅದೇ ಮಾಡಿ,
ಏನಿದೆ ಅದೇ ಮಾಡ್ಬೇಕು ಅಂತ.
ಏನಿದ್ರೆ ಅದಾಕಿ.
ಏನಿದೆ
ಬೈರ್ಪುರ್ ಸೊಸೈಟಿ ತಗೊಂಡಿಲ್ಲ, ಯಾಕಂದ್ರೆ ಕರೆಕ್ಟಾಗಿ ನಮ್ಮ ಹತ್ರ ವ್ಯವಹಾರಗಳು ಮಾಡಿಲ್ಲ.
ಏನಿದೆಯೋ ಯಾ
ಅದೆಲ್ಲ ಬಿಡಿ, ಬೇರೆ ಯಾವ್ದು ಬೇಕಾಗಿಲ್ಲ. ಇವಾಗ ಆ ಸೊಸೈಟಿ ಸ್ವಂತ ನನ್ನ ಸೊಸೈಟಿನೇ ತಗೊಂಡಿಲ್ಲ. ನನ್ನ ಸೊಸೈಟಿ ತಗೊಂಡಿದ್ರೆ ನನ್ನ ಸೊಸೈಟಿಯಿಂದ ಬರ್ಬಿಲ್ಲ, ನಮ್ದು ಎಳವಳ್ಳಿಗೆ ಬರುತ್ತೆ ಸೊಸೈಟಿ.
ಅಂಬ್ಲಿಕಲ್ಲೇ
ಎಳವಳ್ಳಿ ಸೊಸೈಟಿನೂ ತಗೊಂಡಿಲ್ಲ, ಅಂಬ್ಲಿಕಲ್ ಸೊಸೈಟಿನೂ ತಗೊಂಡಿಲ್ಲ. ಎಳವಳ್ಳಿ ಸೊಸೈಟಿನಲ್ಲಿ ನಮ್ ನಾವೆಲ್ಲ ಇರೋದು, ನಮ್ಮೂರ್ ಪಕ್ಕದಲ್ಲೇ ಇರೋದು ಎಳವಳ್ಳಿ. ಎಳವಳ್ಳಿ ಸೊಸೈಟಿಗೆ ನಾವಿರೋದು. ನಮ್ಮ ಸೊಸೈಟಿನೇ ನಾನು ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ನಮ್ಮ ಸೊಸೈಟಿನ? ಕರೆಕ್ಟಾಗಿ ವ್ಯವಹಾರ ಮಾಡಿಲ್ಲ ಸೊಸೈಟಿಯಿಂದ. ಕರೆಕ್ಟಾಗಿ ನೀವು T A P S M S link ಅಲ್ಲಿ ಇದ್ದಿಲ್ಲ, ನೀವೇನೇನು ಟ್ರಾನ್ಸಾಕ್ಷನ್ ಮಾಡ್ಬೇಕು ಅದೆಲ್ಲ ಮಾಡಿಲ್ಲ, ಆದ್ರಿಂದ ನೀವು ಎಲಿಜಿಬಲ್ ಬರಲ್ಲ ಅಂತ. ಆಮೇಲೆ ನಮ್ಮ ಡೈರೆಕ್ಟರ್ಸ್ ನಾವೆಲ್ಲ ಮಾತಾಡಿದ್ವಿ, ಇಲ್ಲಪ್ಪ ಆವತ್ತಿಂದ ನಾವು ಒನ್ ಸೈಡು ಬರ್ತಾ ಇದೀವಿ, ನಾವು ಅಂದ್ರೆ ಕಾನೂನು ಮೇಲೆ ಬರ್ತಾ ಇದೀವಿ, ಕಾನೂನು ಪ್ರಕಾರವಾಗಿ ನಾವು ಹೋಗೋಣ, ಈ ಸೊಸೈಟಿಲಿ ಯಾವ್ಯಾವ್ದು ಎಲಿಜಿಬಲ್ ಬರೋದಿಲ್ಲ ಅದನ್ನ ಬಿಟ್ಬಿಡೋಣ ನಾವು ಅಂತ ಹೇಳಿದ್ವಿ. ಅದನ್ನೆಲ್ಲ ಬಿಟ್ಬಿಟ್ವಿ. ಇನ್ನೊಂದು ಹೇಳ್ಬೇಕಂದ್ರೆ ಇವ್ರ ಸೊಸೈಟಿನೂ ಎಲಿಜಿಬಲ್ ಬರ್ತಾ ಇರ್ಲಿಲ್ಲ, ಇವ್ರದ್ದು ಬರ್ತಾ ಇರ್ಲಿಲ್ಲ, ಇಬ್ರದ್ದು ಬರ್ತಾ ಇಲ್ಲ. ಇವ್ರು ಹುಷಾರಾಗಿ ಏನ್ ಮಾಡಿದ್ರು, ಆ ಟೈಮಲ್ಲಿ ಎಲಿಜಿಬಲ್ ಬರ್ಬೇಕಂದ್ರೆ ಏನ್ ಮಾಡ್ಕೋಬೇಕು, ನಮ್ಮ ಹತ್ರ ಟ್ರಾನ್ಸಾಕ್ಷನ್ ಅದೆಲ್ಲ ಮಾಡ್ಕೊಟ್ರು, ಎಲಿಜಿಬಲ್ ಬಂದ್ರು. ಇವಾಗ ನಾವು
ಮಿನಿಮಮ್ ಇಯರ್ಗೆ ಐವತ್ತು ಸಾವಿರ ರೂಪಾಯಿ ಇದ್ ಮಾಡಿಸ್ಬೇಕು, ಎಫ್ ಡಿ ಮಾಡಿಸ್ಬೇಕು, ಅಕೌಂಟ್ ಮಾಡಿಸ್ಬೇಕು, ಅದೆಲ್ಲ ಇದೆ ಕಾನೂನುಗಳು.
ಹೌದು
ಇಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೇಕು.
ಅದೆಲ್ಲ ಮಾಡಿ ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು.
ಈಗ ಅವಿರೋಧ ಮಾಡಿದ್ರೆ ಈಗ ಹಳಬ್ರ ಇರೋ ಡೈರೆಕ್ಟರ್ಸ್ ಮತ್ತೆ
ಹ್ಮ್ ಹೇಳಕ್ಕಾಗಲ್ಲ ಸರ್, ಹೆಂಗ್ ಇವಾಗ ಯಾರ್ಯಾರು ನಿಲ್ಬೇಕು ಅಂತ ಬರ್ತಾರೋ ಏನ್ ಬರ್ತಾರೋ ಗೊತ್ತಿಲ್ಲ ನಮಗೆ.
ಅಲ್ಲ, ಎಲೆಕ್ಷನ್ ಮಾಡಿದ್ರ ಅವಿರೋಧ ಮಾಡಿದ್ರೆ ಇನ್ನು ಆಲ್ಮೋಸ್ಟ್ ಇಲ್ಲಿರೋ ನಿಮ್ಮ ಆಡಳಿತ ಮಂಡಳಿ ಡೈರೆಕ್ಟರ್ಸ್
ಹೌದು, ಇವಾಗ ಇರೋರೇ, ಇವಾಗ ಇರೋದ್ರಲ್ಲಿ ಹೊಸದಾಗಿ ಇವಾಗ ವಿ ಎಸ್ ಎನ್ ಎಲ್ ಇಂದ ಹೊಸದಾಗಿ ಸೇರ್ಕೊಳ್ಳೋರು ಅಂದ್ರೆ ಇವಾಗ ಸರ್ವಜ್ಞ ಗೌಡ್ರು ಒಬ್ರು,
ಇವಾಗ ರಮೇಶ್ ಬಾಬು ಸರ್ವಜ್ಞ,
ರಮೇಶ್
ರಮೇಶ್ ಸೇರ್ಕೊಳ್ತಾರೆ, ಸರ್ವಜ್ಞ ಗೌಡ್ರು ಇಬ್ರು ಸೇರ್ಕೊಳ್ತಾರೆ, ಇಬ್ರು ಸೇರ್ಕೊಳ್ತಾರೆ.
ಇನ್ನೆಲ್ಲ ಹಳಬ್ರೆ ಕಂಟಿನ್ಯೂ.
ಮೂರ್ ಜನ.
ಎರಡನೇ
ಇನ್ ಮೂರ್ ಜನ ಹಳಬ್ರೆ,
ಇನ್ನೆಲ್ಲ ಇನ್ನು ಮಿಕ್ಕಿದವ್ರು ಹಾ ಹಾ ಮೂರ್ ಜನ ಹಲಬರು, ಇಬ್ರು ಹೊಸಬರು ಬರ್ತಾರೆ, ಮೂರ್ ಜನ ಹಲಬರೇ ಇರ್ತಾರೆ.
ಇನ್ ಮೂರ್ ಜನ ಹಳಬ್ರು.
ಶಿವಣ್ಣ ಸರ್, ಶಿವಣ್ಣ
ಆ ಇವಾಗ ಎಲೆಕ್ಷನ್ ನಮ್ದೆಲ್ಲ ಸಾಮಾನ್ಯ
ಅವ್ರು ಸಾಮಾನ್ಯ ವರ್ಗ, ಜನರಲ್
ಜನರಲ್ ಇದ್ರು ಶೇರ್ ಹೋಲ್ಡರ್.
ಜನರಲ್, ನಾವು ಶಿವಣ್ಣ ಅವರು ಜನರಲ್ಲೇ, ನಾನು ಜನರಲ್ಲೇ, ಇಬ್ರು ಜನರಲ್.
ಎ ವರ್ಗದಿಂದ ಐದ್ ಜನ.
ಇಲ್ಲ ಸರ್, ನೀವು ಅಧ್ಯಕ್ಷರಾದ ತಕ್ಷಣ ಒಂದು ಮಾತು ಹೇಳಿದ್ದೆ, ಅದು ಯಾಕೋ ತಡೆ ಆಯ್ತು ಅಂತ ಇಲ್ಲೇ ಹೇಳಿದ್ರಿ ಇದೇ ಸ್ಪಾಟ್ ಅಲ್ಲಿ. ಅಧ್ಯಕ್ಷರಾದ ತಕ್ಷಣ ಬಂದು ಜೆ ಸಿ ಬಿ ಎತ್ಕೊಂಡು ತಳ್ಳಾಕ್ತೀನಿ ಅಂತ ಇದೇ ಮಾತು ಹೇಳಿದ್ರಿ.
ಎಲ್ಲಾಕ್ಬೇಕಾಗಿತ್ತು ಇದು.
ಅದು ಏನು
ಅದೇ ಇದು ಎಲಿಜಿಬಲ್ ಇದೆ ಅಂತ ನಾವ್ ಅನ್ಕೊಂಡ್ಬಿಟ್ಟಿದೀವಿ. ಇವಾಗ ಎಲಿಜಿಬಲ್ ಇದೆಯೋ ಇಲ್ವೋ ಸರ್ಕಾರದಿಂದ ದುಡ್ಡು ಕೊಟ್ಬಿಡ್ತಾರೆ ಅನ್ಕೊಂಡ್ವಿ. ಅಂದ್ರೆ ಇವಾಗ ರೆಗ್ಯುಲರ್ ಆಗಿ ನಿಂದು ನಂದು ಯಾವ ತರ ಬ್ಯಾಂಕಿನ ವ್ಯವಹಾರಗಳಿರುತ್ತೋ ಅದೇ ತರ ಇದ್ರದ್ದು ಇರ್ಬೇಕು, ಅವಾಗೆ ಇದನ್ನ ಎಲಿಜಿಬಲ್ ಬರೋದು. ಆಮೇಲೆ ಗೊತ್ತಾಯ್ತು ನಮಗೆ
ಮತ್ತೆ ಇವಾಗ ಅಲ್ಲಿ ಬಿಲ್ಡಿಂಗ್ ಮಾಡ್ತಾ ಇದೀವಿ, ಎಲ್ಲ ಅಲ್ಲಿ ಬಿಲ್ಡಿಂಗ್ ಮಾಡ್ಬಿಟ್ಟು ಇಲ್ಲಿ ಕಮರ್ಷಿಯಲ್.
ಇಲ್ಲಿ ಒಂದ್ ನಿಮಿಷ ಸುಕುಮಾರ್ ಸುಕುಮಾರ್ ನಮ್ಮ ಅಧ್ಯಕ್ಷ ಹೇಳಿದ್ದು ಜೆ ಸಿ ಬಿ ತಂದು ದಬ್ಬಾಕ್ತೇವೆ ಅಂತಲ್ಲ, ಕ್ಲೀನ್ ಮಾಡ್ಬೇಕಾ ಜೆ ಸಿ ಬಿ ತಗೊಂಡು ಕ್ಲೀನ್ ಮಾಡ್ತೇವೆ.
ಇಲ್ಲ, ಇದಕ್ಕಲ್ಲ ಸರ್, ಕೆಲವರು
ಒಂದ್ ನಿಮಿಷ ಅಲ್ಲ, ನಿಮ್ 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 ಕ್ವಶನ್ ಕೇಳ್ತೀನಿ ನಾನು, ಒಂದ್ ನಿಮಿಷ ಹೇಳಿ. ನಮ್ಮ ಅಧ್ಯಕ್ಷ ಅವಾಗ ಹೇಳಿದ್ರು D C bank D C bank ಈ ಮಟ್ಟಕ್ಕೆ ಬಂದಿದ್ದಕ್ಕೆ ನೀವು ಅದೆಲ್ಲ ಕಳಿಸಿದ್ದು ಅದು ರೆಡಿ ಮಾಡ್ಬೇಕಂತ. ಹಾಸ್ಪಿಟ್ಲ್ಗೆ ಏನೇ ಕಳಿಸೋದು, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಪೇಷಂಟ್ ರೆಡಿ ಮಾಡ್ತಾರೆ ಅಂತ. ಇವಾಗ ಡಿ ಸಿ ಬ್ಯಾಂಕು ಆ ಮಟ್ಟಕ್ಕೆ ಹೋದಾಗ ಇಂಥವ್ರು ನಿಂತ್ಕೊಂಡ್ರೆ ಆ ಬ್ಯಾಂಕ್ ಒಂದು ಮಟ್ಟಕ್ಕೆ ಬರ್ತಾರೆ. ಅದಕ್ಕೆ ಇವಾಗ ಬ್ಯಾಂಕ್ ಹೋಗ್ಲೇಬೇಕು, ಬ್ಯಾಂಕ್ ಹೋಗ್ಲೇಬೇಕು, ನಾವು ಉಳಿಸ್ಕೊಳ್ಳೇಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ, ಯಾಕೆ ಇವಾಗ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಬಿಲ್ಡಿಂಗಲ್ಲಿ, ನಮ್ದು ಓಲ್ಡ್ ಪ್ರಾಪರ್ಟಿ ಇತ್ತಲ್ಲ, ಇವತ್ತು ಖಾತೆ ಇಲ್ಲ.
ಖಾತೆಗಳೇ ಇರ್ಲಿಲ್ಲ.
ಆಮೇಲೆ ಇನ್ನೊಂದೇ ಗೊತ್ತಾ, ಇವತ್ತು ನಮ್ದು ಇದಿದ್ದಲ್ಲ ಅಲ್ಲಿ ಇವತ್ತು ಸುಮಾರು ಮೂರು ನಾಲ್ಕು ಕೋಟಿ ಪ್ರಾಪರ್ಟಿ ನಮ್ದು ಆಗಿದೆ. ಬೇಕಾದ್ರೆ ರೆಕಾರ್ಡ್ ಚೆಕ್ ಮಾಡಬೇಕು. ಮೂವತ್ತು ನಲ್ವತ್ತೊಂದಕ್ಕೆ ನೂರ ನಲ್ವತ್ತು ಅಡಿ ಜಾಗವನ್ನು ನಾವೆಲ್ಲ ಸೇರಿ ಉಳಿಸ್ಕೊಂಡಿದ್ದೀವಿ ಸಂಘಕ್ಕೆ.
ಹಂಗಾಗಿ in the interest of farmers Mulbagal taluk ರೈತಾಪಿ ಜನಕ್ಕೆ ಅನುಕೂಲ ಆಗಬೇಕು ಅಂತ ಖರ್ಚಲ್ಲಿ ನನ್ನ ಲೆಕ್ಕ ಅವ್ರು ಹೇಳಿಲ್ಲ, ಫಿಗರ್ ಹೇಳಿಲ್ಲ, ಸುಮಾರು ಲಕ್ಷ ಮಾಡಿದ್ದಾರೆ.
ಇದೆ ಇದೆ ಡೀಟೇಲ್ಸ್.
ಅಲ್ಲ, ಬೇರೆದಲ್ಲ, ನಾನು ನಾನು ಎಮ್ ಎಲ್ ಎ ಆಗಿ ಮಾತಾಡ್ತಾ ಇಲ್ಲ, ಅವ್ರು ನನ್ಗೆ ಲೆಕ್ಕ ಗೊತ್ತಿಲ್ಲ, ಅದು ಅವ್ರು ಹೇಳ್ಬೇಕು.
ಇಲ್ಲ, ಇದೆಲ್ಲ ಸೊ ಮೇಲೆ
ನನ್ಗೆ ನಾನು ಹೇಳ್ತಾ ಇರೋದು ನಮ್ಮ ಪಾರ್ಟ್ ನಮ್ಮ ಟಿ ಎ ಪಿ ಎಸ್ ಎಂ ಅಧ್ಯಕ್ಷರಾಗಿ ಸುಮಾರು ಲಕ್ಷಗಳು ರೈತಾಪಿ ಜನಕ್ಕೆ ಸಹಾಯ ಆಗುತ್ತೆ. ಎಸ್ ಯು ಸಿ ಕಾರ್ಡ್ ಇದೆಯಲ್ಲ, ಹಿಂಗೆ ಅಂದರೆ ಗೌರ್ಮೆಂಟ್ ಬಿಲ್ ಕೊಟ್ಟಂಗೆ ಐವತ್ತು ರೂಪಾಯಿ ಮಾಡಿದ್ರೆ ಗೌರ್ಮೆಂಟ್ ಬಿಲ್ ಕೊಟ್ಟಂಗೆ ಇದೆಲ್ಲ
ರಿನ್ಯೂವಲ್
ಅವ್ರ ಪರವಾಗಿ ಬೇಕು.
ಮಾಡಿರೋದು ಅಧ್ಯಕ್ಷ ಕೈಯಿಂದ ಕೊಟ್ಟಿರೋದು, ಅದು ಜಸ್ಟ್ ಲೈಕ್ ಬಿಲ್ ಇದ್ದಂಗೆ ಅದು
ಸರ್ ಏನಿಲ್ಲ, ಒಂದೇ ಒಂದು ಸರ್, ನಾಲ್ಕು ವರ್ಷ
ಹಾಗೆ ಮಾಡಿದ್ದೇವೆ.
ಒಬ್ಬರಿಗೆ ಐದು ಲಕ್ಷ.
ನಾಲ್ಕು ವರ್ಷ ಮೂರುವರೆ ಲಕ್ಷ ಮೂರುವರೆ ಲಕ್ಷ ಕೊಟ್ಟು ನಾವು ರಿನ್ಯೂವಲ್ ಮೂರುವರೆ ನಾಲ್ಕು ಲಕ್ಷ ಕೊಟ್ಟು ಇದು ಮಾಡಿದ್ವಿ.
ರಿನ್ಯೂವಲ್
ಯಾವುದು S S P card renewal ಮಾಡಿದ್ವಿ. ನಾಲ್ಕು ವರ್ಷಕ್ಕೆ ಎಷ್ಟಾಯ್ತು?
ನವೀಕರಣ.
ಮೂರು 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 ಅಂದ್ರೆ
ನಾಲ್ಕು ಮೂರು ಹನ್ನೆರಡು, ನಾಲ್ಕು ಐದು
ಹನ್ನೆರಡು
ಹನ್ನೆರಡು,
ಹದಿನಾಲ್ಕು ಲಕ್ಷ
ಲಕ್ಷ,
ನಾಲ್ಕು ಹಾಫ್ ಹನ್ನೆರಡು ಪ್ಲಸ್
ನಾಲ್ಕು ಹದಿನಾಲ್ಕು ಲಕ್ಷ.
ಹದಿನಾಲ್ಕು ಲಕ್ಷ.
ಹದಿನಾಲ್ಕು ಲಕ್ಷ. ಇಲ್ಲಿ ನಾವು ಅದ್ರ ಟ್ಯಾಕ್ಸ್ ಎಲ್ಲ ಬಿಡಿ, ನಾವು ತೋರಿಸಿರೋದು ಎಷ್ಟು ತೋರಿಸಿದ್ವಿ? ಹದಿನಾರು ಲಕ್ಷ ತೋರಿಸಿದ್ವಿ ಟೋಟಲ್ ಇಲ್ಲಿ ಎಲ್ಲ ಮಾಡಿರೋದು.
ಹೆಚ್ಚಿಗೆ ಇದೆ ಸರ್, ಬೇರೆ ಬೇರೆ
ಅದೇ ಇದೆ, ಅದೆಲ್ಲ ನಾವು ಹೇಳೋದು ಬೇಡ ಅಂತ ಅಷ್ಟೇ.
ಅಲ್ಲ, ಹೇಳಿದ್ದು ಯಾಕಂದ್ರೆ ಇದು ಇಂಟ್ರೆಸ್ಟ್ ನಾ ಮಾತಾಡ್ತಾ ಇರೋದು ಅಧ್ಯಕ್ಷರು
ಜಾಸ್ತಿ ಹೋಗಿದೆ ಅದು.
ಮುನ್ಸಿಪಲ್ ಟ್ಯಾಕ್ಸ್ ಕಟ್ಟಿದ್ವಿ, ಟ್ಯಾಕ್ಸ್
ಇರುತ್ತಲ್ಲ.
ಮೀಟಿಂಗ್ ಖರ್ಚು ಇವೆಲ್ಲ ಉಳಿಸಿರ್ತೀವಿ ನಿಮ್ಗೆ.
ಕಟ್ಟಿರಲಿಲ್ಲ, ಈ ಕಟ್ಟಿರಲಿಲ್ಲ.
ಆ
ಮೀಟಿಂಗ್ ಖರ್ಚೆಲ್ಲ ಉಳ್ಸಾಕಿರ್ತೇವೆ
ಮೀಟಿಂಗ್ ಖರ್ಚು ಉಳಿಸಿದೀವಿ, ಎಲ್ಲ ಉಳಿಸಿದೀವಿ, ಟ್ರಿಪ್ ಹೋಗೋದು ಉಳಿಸಿದೀವಿ, ಚೇರ್ಗಳು ಟೇಬಲ್ಗಳು ಯಾವ್ದು
ಟ್ರಿಪ್ ಹೋಗೋದಾಗ ಇಲ್ಲಿ ಚೇರ್ಗಳಿದೆ, ಇರ್ಲಿ ಬಿಡಿ ಅಂದ್ರು.
ಸರ್.
ಎಲ್ಲ ಉಳಿಸಿದೀವಿ.
ಜೊತೆಗೆ ನೀವು ಶಾಸಕರಾಗಿದ್ದಾಗ ಸರ್ಕಾರಿ ಕಾರ್ಯಕ್ರಮ
ಅಲ್ಲ ಅಲ್ಲ, ಒಂದು ಮೀಟಿಂಗ್ ಅಲ್ಲಿ ಒಂದು ಊಟ ಮಾಡಿಲ್ಲ ನಾವು, ಅವತ್ತೇ ಡಿಸೈಡ್ ಮಾಡ್ತೀವಿ ಆ ತರ ಮಾಡಿ.
ಅಣ್ಣ,
ಹಾ
ಆಮೇಲೆ ಗಿಫ್ಟ್ಗಳು ಕೊಟ್ಟಿವಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಎರಡು ವರ್ಷ. ಆ ಗಿಫ್ಟ್ಗಳೆಲ್ಲ ನಾವು ಸ್ವಂತವಾಗಿಂದೇ ಕೊಟ್ಟಿದ್, ನಾವು ಸೊಸೈಟಿಯಿಂದ ಏನು ಇದು ಮಾಡಿಲ್ಲ.
ಹೇಳಪ್ಪ,
ಆಮೇಲೆ ಸೊಸೈಟಿ ಬಿಲ್ಡಿಂಗ್ ಕಟ್ಟೋ ಇನ್ನೊಂದು ಇಂಟ್ರೆಸ್ಟ್ ಇಂದ ನಾವು ಒಂದ್ಸಲಿ ಗಿಫ್ಟ್ಗಳು ಕೊಟ್ರೆ ಹತ್ತು ಲಕ್ಷ ಹದಿನೈದು ಲಕ್ಷ ಖರ್ಚಾಗುತ್ತೆ, ಯಾಕೆ ವೇಸ್ಟ್ ಮಾಡ್ಬೇಕು, ಅದನ್ನೆಲ್ಲ ಉಳಿಸ್ಕೊಂಡು ನಾವು ಬಿಲ್ಡಿಂಗ್ ಮೇಲೆ ಹಾಕೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಗಿಫ್ಟ್ಗಳು ಕೊಟ್ಟಿಲ್ಲ ನಾವು.
ಏನ್ ಹೇಳಿದ?
ಅದೇ ನೆಕ್ಸ್ಟ್ ಎರಡನೇ ಅವಧಿಗೆ ನಮ್ಮ ಈಗಿನ ಅಧ್ಯಕ್ಷರನ್ನ ಮತ್ತೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಮಾಡ್ತೀರಾ
ಎಸ್ಪೆಷಲಿ ಯೂರಿಯಾ ಜಿಲ್ಲೆಯಲ್ಲಿ ಯಾರ್ಯಾರು ಮಾಡಿ.
ಜನ ಆಶೀರ್ವಾದ ಮಾಡಿದ್ರೆ ಯಾಕೆ ಆಗ್ಬಾರ್ದು ಜನ?
ನೀವೇ?
ಯಾಕಂದ್ರೆ ಇವಾಗ ನಮ್ಗೆ ಇದಕ್ಕೆ ಇಲ್ಲಿ ಸುಮಾರು ನಾಲ್ಕು ಸಾವಿರ ಜನ ನಮ್ಮಲ್ಲಿದ್ದಾರೆ. ಸರಿ, ಖಂಡಿತ ಆಶೀರ್ವಾದ ಮಾಡ್ತಾರೆ, ನಂಬಿಕೆನೂ ಇದೆ. ಯಾಕಪ್ಪ ಮಾಡ್ಬೇಕು, ಇದೇ ಉದಾಹರಣೆ. ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ನೀವು ಗ್ರಾಫ್ ತಗೊಳ್ಳಿ. ಈ ಅಚ್ಚುಕಟ್ಟಾಗಿ ಮಾಡಬೇಕಾದ್ರೆ ಸಂಪೂರ್ಣವಾದ ಮನಸ್ಸಿರಬೇಕು, ಅದು ತಕ್ಕಂಗೆ ಜವಾಬ್ದಾರಿ ಇರಬೇಕು, ಇದು ಇಂಟ್ರೆಸ್ಟ್ ಇರಬೇಕು. ಈ ಮೂರು ಕೂಡಿಗಳಿಸಿರುವಂಥ ವ್ಯಕ್ತಿ ಇದ್ದಾಗ ಏನಾಗುತ್ತೆ, ಆಟೋಮೆಟಿಕ್ ಅದನ್ನ ಮಾಡಲೇಬೇಕಿದೆ. ಇಲ್ಲಿ ಚೇರ್ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಕೂತ್ಕೊಂಡ್ಬಂದು ನಾವೇನು ಮಾಡಿದ್ವಿ ಸಂಘಕ್ಕೆ, ಯಾಕಂದ್ರೆ ಅದೆಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರೆ ಫೋಟೋಗಳಲ್ಲಿ, ಅವೆಲ್ಲ ಮಾಡಿದ್ದಕ್ಕೆ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ.
ಪ್ರೋಗ್ರೆಸ್ ಪ್ರೋಗ್ರೆಸ್ ಇಂಪಾರ್ಟೆಂಟ್.
ನಾವೆಲ್ಲ ಮಾಡ್ಬಿಟ್ಟು ಹೋದಾಗ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಕೂತ್ಕೋಬೇಕು ಉದ್ದೇಶದಲ್ಲಿ ಒಂದು ಸ್ವಂತ ಇದರಲ್ಲಿ ದುಡ್ಡಲ್ಲಿ ಕಂಪ್ಲೀಟ್ ಮಾಡಿ ಎಲ್ಲೂ ಬೋರ್ಡ್ ಹಾಕಿಲ್ಲ. ಯಶಸ್ವಿನಿ ಕಾರ್ಡ್ ಅದೇ ಹೇಳಿದೆ, ಅದಾಗಿದೆ. ಸಂಪೂರ್ಣವಾಗಿ ಜನ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಾವು ಭಾವನೆ ಅನ್ಕೊಂಡಿದ್ದೀವಿ. ಮುಂದೆ ಅಧ್ಯಕ್ಷ ಹೇಳ್ದಂಗೆ ಎಲ್ಲರೂ ಕೂತು ಮಾತಾಡೋಕೆ ಅದಕ್ಕೂ ರೆಡಿ ಇದ್ದಾರೆ, ಅಧ್ಯಕ್ಷರು ರೆಡಿ ಇದ್ದಾರೆ. ಮುಂದೆ ನೋಡೋಣ ಜನ.
ಏನ್ ಗೊತ್ತಾ ದೇವನಾಂದ್, ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ.
ಹೌದು.
ಸತತ ನಾಲ್ಕು ಐದು ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷರು ಮತ್ತೆ ಆಡಳಿತ ಮಂಡಳಿ ಈ ಮಟ್ಟಕ್ಕೆ ತರಿಸಿದ್ದೀವಿ ಒಂದು ಇನ್ಸ್ಟಿಟ್ಯೂಷನ್. ತಿರುಗಿ ನಮ್ಮ ಮುಂದೆ ಹಲವಾರು ಸವಾಲುಗಳಿದೆ. ಬಿಲ್ಡಿಂಗ್ ಕಟ್ಟೋದೊಂದು, ಹೋಬಳಿವಾರು ಅಲ್ಲೊಂದು ತಗೊಂಡು ಅಲ್ಲೊಂದು ಕೊಟ್ಟಿರೋದೊಂದು, ರೈತಾಪಿ ವರ್ಗದವ್ರಿಗೆ ಸಹಕಾರ ಕೊಡೋದು, ಅವ್ರ ಸಹಕಾರ ತಗೊಂಡು ಇಲ್ಲ ಸುಮಾರಿದೆ. ಎಲ್ಲ ಆಶೀರ್ವಾದ ರೈತಾಪಿ ವರ್ಗದವರು ಎಲ್ಲರೂ ತಾವೆಲ್ಲ ಸಹಕಾರ ಕೊಟ್ಟಾಗ ಮಾತ್ರ ಇದೆಲ್ಲ ಆಗತ್ತೆ.
ರೈತ ಸಮುದಾಯ ಭವನದಲ್ಲಿ ಅಲ್ಲಿ ಒಂದು ಕಟ್ಟೋದಿದೆ ಅಲ್ಲ ಸರ್.
ಅಲ್ಲ, ಅಲ್ಲೆಲ್ಲ ಡೆಮಾಲೇಷನ್ ಮಾಡಿದ್ದೀವಿ,
ಎಲ್ಲ ಡೆಮಾಲಿಷನ್ ಆಗತ್ತೆ,
ಡೆಮಾಲೇಷನ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ.
ಡೆಮಾಲೇಷನ್ ಮಾಡ್ಬಿಟ್ಟಿದೀವಿ.
ಪ್ಯಾನ್ ಅಪ್ರೂವಲ್ ಎಲ್ಲ ಮಾಡ್ಕೊಂಡಿದ್ದೀವಿ. ಇವಾಗೆಲ್ಲ ಅದನ್ನ ಕಟ್ಕೊಂಡು ಆಮೇಲೆ ಇಲ್ಲಿಗೆ ಬರ್ತೀವಿ. ಇಲ್ಲಿಂದ ಅಲ್ಲಿ ಶಿಫ್ಟ್ ಆಗಿ ತಿರ್ಗಾ ಇದು ನೋಡಿ.
ಇದು ಬಿಲ್ಡಿಂಗ್ ಉದ್ದೇಶ ಏನು ಗೊತ್ತಾ? ದಯವಿಟ್ಟು ಇದನ್ನ ನೀವು ವರ್ಣನೆ ಮಾಡಿ. ಇದು ಮೂಲ ಉದ್ದೇಶ ಏನಪ್ಪಾ ಅಂದರೆ, ಇದು ಜಿ ಪ್ಲಸ್ ಫೋರ್, ಕೆಳಗಡೆ ಪಾರ್ಕಿಂಗ್ ಇರ್ತಾರೆ, ಟೋಟಲಿ ಪಾರ್ಕಿಂಗ್ ಮಾಡಿ ಅಲ್ಲಿ ಎಂಟ್ರಿ ಇಲ್ಲಿ ಎಕ್ಸಿಟ್ ಆದಂಗೆ ಇಲ್ಲಿ first floor second floor commercial ಇರ್ತದೆ. ಮೂರನೇ ಮಾಡಿ ಎಲ್ಲ ಸೆಕ್ರೆಟರೀಸ್ ಆಚೆ ಆಚೆ ಇದ್ದಾರೆ. ನಮ್ಮ ಮೂಲ ಉದ್ದೇಶ ಏನಪ್ಪ ಅಂತ, ನಮ್ಮ ಸಂಘದ ಉದ್ದೇಶ, ನಾನೊಬ್ಬ ರೈತ ಬಂದಾಗ ಇಲ್ಲಿ ಬಸ್ಸಿಗೆ ಆಟೋ ಹತ್ಬಾರ್ದು, ಅವನು ಇಲ್ಲಿ ಮೇಲೆ ರೂಮ್ಸ್ ಕೊಡ್ತೀವಿ ಅವ್ರಿಗೆ ಎಲ್ಲರಿಗೂ, ವಿ ಎಸ್ ಎಸ್ ಸೆಕ್ರೆಟರೀಸ್ಗೆ, ರೆವೆನ್ಯೂ ಸೆಕ್ರೆಟರೀಸ್ಗೆ ಇಲ್ಲೇ ರೂಮ್ಸ್ ಇದ್ದಾಗ ಏನಾಗುತ್ತೆ, ನಡ್ಕೊಂಡ್ ಬಂದು ಬಸ್ ಇಳಿದು ನಡ್ಕೊಂಡು ಅಲ್ಲಿ ಹೋಗ್ಬೇಕು. ಅದಕ್ಕೆ ಉದ್ದೇಶ ಏನಪ್ಪ ಅಂದರೆ, ಬಾಡಿಗೆ ಅಂತ ಇಂಪಾರ್ಟೆಂಟ್ ಅಲ್ಲ. ಫಾರ್ಮರ್ಸ್ ಒಬ್ಬ ಆಟೋ ಹೋಗ್ಬೇಕು, ಇಪ್ಪತ್ತು ರೂಪಾಯಿ ಆಟೋ, ಮೂವತ್ತು ರೂಪಾಯಿ ಆಟೋ ಹೋಗ್ಬೇಕು, ಇಲ್ಲೇ ಸಿಗ್ತಾರೆ ಅಂತ ಒಂದು ಉದ್ದೇಶದಲ್ಲಿ ಎಲ್ಲ ಕಂಪ್ಲೀಟ್ ಕೂತ್ ಮಾತಾಡಿ ಪ್ಲ್ಯಾನ್ ಮಾಡಿದ್ದೀವಿ. ಹಂಗಾಗಿ ಜನ ಇದನ್ನೆಲ್ಲ ಅರಿತು ಆಶೀರ್ವಾದ ಮಾಡ್ತಾರೆ, ನಂಬಿಕೆನೂ ಇದೆ. ಅದು ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿಲ್ಲ, ತಾಲೂಕನ್ನ ಅವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ. As M L A, as ex leader, as mother of son of Mulbagal taluk, ನಾನು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಇಂಟ್ರೆಸ್ಟ್ ಆಫ್ ಸೊಸೈಟಿ ನಾವು ಹೇಳ್ತಾ ಇದ್ದೀವಿ, ಅಚ್ಚುಕಟ್ಟಾಗಿ ಹೋಗ್ತಾ ಇದೆ. ಇದಕ್ಕೆ ರಾಜಕೀಯ ಬೇಡ, ಕೋಆಪರೇಟಿವ್ಗೆ ನೋ ಸಿಂಬಲ್ ನೋ ಪಾಲಿಟಿಕ್ಸ್ ಅಂತ ನಮ್ಮ ಉದ್ದೇಶ. ಮುಂದೆ ಅದು ನಮ್ಮ ಇವ್ರಿಗೆ ಬಿಟ್ಟಿದ್ದು.
ಅಕಸ್ಮಾತ್ ಈ ಇನಾಮಿನೇಷನ್ ಇಲ್ಲದೆ ಇದ್ರೆ ಎಲೆಕ್ಷನ್ ಕಂಡೀಷನ್.
ಒಳ್ಳೆ ಕಥೆ ಐತ್ರಿ.
ಮಾಡಲೇಬೇಕಲ್ಲ.
ಮಾಡಲೇಬೇಕಲ್ಲ.
ಅಲ್ಲ, ಯೂಸ್ ಮಾಡ್ಬೇಕಾದ್ರೆ ಅದು ಬಾವಿ ಅದೇ ಕೆಲ ಯೂಸ್ ಮಾಡ್ಲೇಬೇಕಲ್ಲ.
ಸರಿ ಸರ್,
ಸಹಕಾರ ತಗೊಳ್ಳಕ್ಕೂ ರೆಡಿನೇ, ಚುನಾವಣೆಗೆ ಹೋಗಕ್ಕೂ ರೆಡಿ.
ಮಾಡಿ ಮಾಡಿ ಸರ್, ಅಧ್ಯಕ್ಷ ಮಾಡಿ.